ಈ ಕ್ಲಾಸ್ನಲ್ಲಿ T E T syllabus ತಕ್ಕಂಗೆ ನೋಡಿದ್ವಿ ಅಂತಂದ್ರ ಭರತ ವರ್ಷ ಹೇಳ್ಬೇಕಾಗಿತ್ತು. ಅದಾದ ನಂತರ ರೀ ಮತ್ತೆ G P S T R syllabus ತಕ್ಕಂಗೆ ನೋಡಿದ್ವಿ ಅಂತಂದ್ರ ಇಲ್ರಿ ಭಾರತದ ಭೌಗೋಳಿಕ ಲಕ್ಷಣಗಳು ಮತ್ತು ಪೂರ್ವ ಐತಿಹಾಸಿಕ ಕಾಲ, ಹಳೆಯ ಶಿಲಾಯುಗ, ಸೂಕ್ಷ್ಮ ಶಿಲಾಯುಗ, ಅದಾದ ನಂತರ ನವ ಶಿಲಾಯುಗ ಮತ್ತೆ ಲೋಹಯುಗ ಅಂತಕ್ಕಂಥದ್ದು. ಆಲ್ರೆಡಿ ರೀ ಏನದ ಅಂತಂದ್ರ ಆಧಾರಗಳು ಪಾಠನೂ ಕೂಡ ರೀ ಕಂಪ್ಲೀಟ್ ಆಗಿತ್ತು. ಯಾರಾದ್ರೂ ಫಸ್ಟ್ ಟೈಮ್ ಈ ವಿಡಿಯೋ ನೋಡ್ಲಿಕತ್ತಿದ್ರಿ, ಆಧಾರಗಳು ಆ ಪಾಠ ನೋಡಿದ್ದಿಲ್ಲ ಅಂತಂದ್ರ T E T syllabus, ಅದಾದ ನಂತರ ರೀ G P S T R ಮತ್ತೆ H S T R ಆ Syllabus ಆಧಾರದ ಮೇಲ್ಗಡೆನೂ ಕೂಡ ರೀ ಆಧಾರಗಳು ಪಾಠದ ಇಷ್ಟೂ ಕೂಡ ಡೀಟೇಲ್ ಆಗಿ ಹೇಳಿದ್ದಾರೆ. ಆ ವಿಡಿಯೋನು ಕೂಡ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲೂ ಕೂಡ ಕೊಟ್ಟಿರ್ತೀನಂತ್ರಿ, ಅದನ್ನು ಕೂಡ ವಿಡಿಯೋನ ನೋಡ್ರಿ. ಇಷ್ಟು ಡೀಟೇಲ್ ಇಷ್ಟು Syllabus ಅನ್ನ ಅಲ್ಲಿ ಕವರ್ ಮಾಡಿದ್ದ ನೋಡ್ರಿ. ದೇಶೀಯ ಸಾಹಿತ್ಯ, ವಿದೇಶಿಯ ಸಾಹಿತ್ಯ, ಶಾಸನಗಳು, ಸ್ಮಾರಕಗಳು, ನಾಣ್ಯಗಳು, ಟೋಟಲಿ ಐತಿಹ್ಯಗಳ್ರಿ, ಲಾವಣಿಗಳು, ಜನಪದ ಕತೆಗಳು ಏನೇನದ ಇಷ್ಟನ್ನು ಕೂಡ ಡೀಟೇಲ್ಸ್ ಆಗ್ರಿ ಆ ವಿಡಿಯೋದಲ್ಲೂ ಕೂಡ ರೀ ಹೇಳಿದ್ದೀನಿ ನೋಡ್ರಿ. ಅದು ಬೇಕಾದ್ರೆ ಏನದಂತಂದ್ರ ನೋಡಿದ್ದಿಲ್ಲ ಅಂತಂದ್ರ ಇವಾಗ ನೋಡ್ರಿ, ಅದನ್ನು ಕೂಡ ರೀ ಮುಂದೆ ನಿಮಗೆ ಹೆಲ್ಪ್ ಆಗ್ತದ. ಇವಾಗ ರೀ ಇಲ್ಲಿ ಇರ್ತಕ್ಕಂಥದ್ದು G P S T R ಆಗಿರ್ಬೋದು ಮತ್ತೆ T E T ಆಗಿರ್ಬೋದು, ಎರಡಕ್ಕೂ ಕೂಡ Syllabus ಸಂಬಂಧಪಟ್ಟಂಗ ಮತ್ತೆ H S T R ಕೂಡ ರೀ ಆ Syllabus ಪ್ರಕಾರವಾಗಿ ನಾವು ನೋಡಿದ್ವಿ ಅಂತಂದ್ರ ಇಲ್ಲಿ ಭರತ ವರ್ಷ ನೋಡಿದ್ವಿ ಅಂತಂದ್ರ ಭಾರತದ ಭೌಗೋಳಿಕ ಲಕ್ಷಣಗಳು ಮತ್ತು ಪೂರ್ವ ಐತಿಹಾಸಿಕ ಕಾಲ ಇದ್ರ ಬಗ್ಗೆ ಹೇಳ್ಬೇಕಾಗಿತ್ರಿ. ಹಾಗಾಗಿ ಇವತ್ತಿನ ಟಾಪಿಕ್ ನಲ್ರಿ, ಇವತ್ತಿನ ಕ್ಲಾಸ್ ನಲ್ಲಿ ಅದ್ರ ಬಗ್ಗೆನೇ ನೋಡಮಂತ್ರಿ. ಇಲ್ಲಿ ಯಾರ ಬಗ್ಗೆನೂ ಕೂಡ ಇತಿಹಾಸವನ್ನ ನಾವು ತಿಳ್ಕೊಳ್ಬೇಕಾದ್ರೆ ಏನ್ ಮಾಡ್ಬೇಕಂತಂದ್ರ ಅಲ್ಲಿರ್ತಕ್ಕಂತಹ ಭೌಗೋಳಿಕ ಲಕ್ಷಣ, ಭೌಗೋಳಿಕ ಪರಿಸರವನ್ನ ನಾವೇನಾದ್ರೂ ತಿಳ್ಕೊಂಡ್ವಿ ಅಂತಂದ್ರ ನಮಗ್ರಿ ಅಲ್ಲಿರ್ತಕ್ಕಂತಹ ಜನರ ಇತಿಹಾಸವನ್ನ ತಿಳ್ಕೊಳ್ಳಿಕ್ ಮತ್ತಿಷ್ಟು ಸಹಾಯಕ ಆಗ್ತದ. ಯಾವ ಟೈಪ್ ನಲ್ಲಿ ನಾವು ಇವಾಗ ನೋಡ್ರಿ ಒಂದು ಬುಡಕಟ್ಟದ ಬಗ್ಗೆ ಆಗಿ ತಿಳ್ಕೊಳ್ಬೇಕಾಗಿತ್ತಂದ್ರ ಅಲ್ಲಿರ್ತಕ್ಕಂತಹ ಪರಿಸರದ ಬಗ್ಗೆ ನಾವು ತಿಳ್ಕೊಳ್ಬೇಕು, ಆ ಸಮುದಾಯದ ಬಗ್ಗೆ ತಿಳ್ಕೊಳ್ಬೇಕಾದ್ರಿ ಅದೇ ರೀತಿಯಾಗಿ ಆ ಭೌಗೋಳಿಕ ಪರಿಸರವನ್ನ ನಾವು ತಿಳ್ಕೊಳ್ಬೇಕಾಗ್ತದ್ರಿ. ಹಾಗಾಗಿ ನೋಡ್ರಿ ಇಲ್ಲಿ ಇತಿಹಾಸದಲ್ಲೂ ಕೂಡ ರೀ ನಾವು ಭೌಗೋಳಿಕದ ಬಗ್ಗೆನೂ ಕೂಡ ಓದ್ತಾ ಇರ್ತೀವಿ. ಇಲ್ಲಿ ಭಾರತದ ಇತಿಹಾಸವನ್ನ ನಾವು ತಿಳ್ಕೊಳ್ಬೇಕಾದ್ರ ಅಲ್ಲಿರ್ತಕ್ಕಂತಹ ಭೌಗೋಳಿಕ ಪರಿಸರನೂ ಕೂಡ ರೀ ನಾವು ತಿಳ್ಕೊಳ್ಬೇಕಾಗ್ತದ. ಹಾಗಾದ್ರೆ ಭಾರತದ ಭೌಗೋಳಿಕ ಲಕ್ಷಣ ನೋಡ್ರಿ, ಭಾರತವನ್ನ ನಾವು ಮೇಲ್ಮೈ ಮುಖವಾಗಿ ನೋಡಿದಾಗ್ರಿ ಅಂದ್ರ ಪ್ರಕೃತಿ ದತ್ತವಾಗಿ ಭಾರತ ನಿರ್ಮಾಣ ಆಗಿದ್ದು ಯಾವ ರೀತಿ ಅಂತ ಹೇಳಿ ನಾವು ನೋಡಿದೇವು ಅಂತಂದ್ರ ಇಲ್ರಿ ಇರ್ತಕ್ಕಂತಹ ಖಂಡವನ್ನ ನೋಡಿದ್ವಿ ಅಂತಂದ್ರ ಏಳು ಖಂಡಗಳಲ್ಲಿ ಅತಿ ದೊಡ್ಡ ಖಂಡನೂ ಕೂಡ ಅಂತ ಹೇಳಿ ಕರಿತೀವಿ, ಅದು ಏಷ್ಯಾ ಖಂಡ. ಆ ಏಷ್ಯಾ ಖಂಡದ ದಕ್ಷಿಣ ಭಾಗಕ್ರಿ, ಉತ್ತರ ಭಾಗಕ್ಕಲ್ಲ, ಏಷ್ಯಾ ಖಂಡದ ದಕ್ಷಿಣ ಭಾಗಕ್ಕ, ಏಷ್ಯಾ ಖಂಡದ ದಕ್ಷಿಣ ಭಾಗಕ್ ನೋಡ್ರಿ. ಯಾಕೆ ರಿಪೀಟ್ ಹೇಳಿಗತ್ತೀನಿ ಅಂದ್ರೆ ಇಂಥದ್ರ ಮೇಲ್ಗಡೆನೆ ಪ್ರಶ್ನೆ ಬರ್ತದ, ಹಾಗಾಗಿ ಅದನ್ನೇ ರಿಪೀಟ್ ರಿಪೀಟ್ ಹೇಳ್ತಾ ಇರ್ತೀನಿ. ಇಲ್ಲಿ ಏಷ್ಯಾ ಖಂಡದ ದಕ್ಷಿಣ ಭಾಗಕ್ರಿ ಭಾರತ ಕಂಡು ಬರ್ತದ ನೋಡ್ರಿ. ಭಾರತಕ್ರಿ ಹಲವಾರು ಹೆಸರುಗಳನ್ನು ಕೂಡ ಕರಿತಾ ಇರ್ತೀವಿ. ಇಂಡಿಯಾ ಆಗಿರ್ಬೋದು, ಭಾರತ ಆಗಿರ್ಬೋದು, ಭರತ ವರ್ಷ ಆಗಿರ್ಬೋದು, ಭರತ ಖಂಡ ಆಗಿರ್ಬೋದು, ಜಂಬೂ ದ್ವೀಪ ಆಗಿರ್ಬೋದು, ಈ ರೀತಿ ಹಲವಾರು ಹೆಸರುಗಳನ್ನು ಕೂಡ ಕರಿತಾ ಇರ್ತೀವಿ. ಬಟ್ ಇಲ್ಲಿ ಭಾರತವನ್ನ ಭಾರತದ ಮೇಲ್ಮೈ ಲಕ್ಷಣಗಳ ಆಧಾರದ ಮೇಲ್ಗಡೆ ನೋಡಿದ್ವಿ ಅಂತಂದ್ರ ಭಾರತನೂ ಕೂಡ ರೀ ಒಂದು ಉಪಖಂಡ ಅಂತೇಳಿ ಕರಿತೀವಿ ನೋಡ್ರಿ. ಭಾರತ ಉಪಖಂಡ ಅಂತೇಳಿ ಕರೀಲಿಕತ್ತೀವಿ. ಯಾಕಂತೇಳಿ ನೋಡಿದ್ವಿ ಅಂತಂದ್ರ ಅಲ್ಲಿರ್ತಕ್ಕಂತಹ ವಿವಿಧ ರೀತಿಯ ಮೇಲ್ಮೈ ಲಕ್ಷಣಗಳು ಒಂದೇ ರೀತಿಯಾಗಿಲ್ಲ, ವಾಯುಗುಣದಲ್ಲಿ ಬೇರೆ ಬೇರೆ ರೀತಿ ಇರ್ತಕ್ಕಂಥದ್ರಿ. ಅದಾದ ನಂತರ ಅಲ್ಲಿರ್ತಕ್ಕಂತಹ ಜನರಲ್ಲಿ ಇರ್ತಕ್ಕಂತಹ ವೈವಿಧ್ಯತೆ ರೀ ಅದನ್ನು ಕೂಡ ರೀ. ಒಂದು ಖಂಡವನ್ನ ನೀವು ಅಧ್ಯಯನ ಮಾಡ್ಲಿಕ್ಕೆ ಹೋಗ್ರಿ, ಒಂದೇ ರೀತಿ ಸಸ್ಯವರ್ಗ ಕಾಣಂಗಿಲ್ಲ, ಅಲ್ಲಿರ್ತಕ್ಕಂಥ ಒಂದೇ ರೀತಿ ಜನರು ಕಾಣಂಗಿಲ್ಲ, ಹಲವಾರು ರೀತಿ ವೈವಿಧ್ಯತೆ ಅಂತೂ ಕೂಡ ಇದ್ದಿದ್ದೇ ಇರ್ತದ. ಅದೇ ಟೈಪ್ ನಲ್ಲಿ ಭಾರತದಲ್ಲೂ ಕೂಡ ರೀ ಇರ್ತಕ್ಕಂತಹ ವೈವಿಧ್ಯತೆಯನ್ನ ನೋಡ್ಕೊಂಡ್ಬಿಟ್ಟು ಭಾರತವನ್ನು ನಾವು ಮತ್ತೆ ಉಪಖಂಡ ಅಂತ ಹೇಳಿ ಕರಿಬೋದಲ್ಲ. ಒಂದು ಖಂಡದ ಟೈಪ್ ನಲ್ಲಿ ಏನೇನೆಲ್ಲ ಕಂಡು ಬರ್ತಾ ಇರ್ತದ ವೈವಿಧ್ಯತೆ ರೀ, ಅದನ್ನು ಕೂಡ ಭಾರತದಲ್ಲಿ ಕಂಡು ಬರ್ತದೆ. ಹಾಗಾಗಿ ಭಾರತವನ್ನು ಒಂದು ಉಪಖಂಡನ ಅಂತ ಹೇಳಿ ಕರೆದ್ವಿ. ಅದು ಅಷ್ಟೇ ಅಲ್ಲದೆ ಇಲ್ಲಿ ನೋಡ್ರಿ, ಮೂರು ಕಡೆನೂ ಕೂಡ ರೀ ನೀರಿನಿಂದ ಆವೃತವಾಗಿದ್ದ, ಹಾಗಾಗಿ ಇದನ್ನ ಪರ್ಯಾಯ ದ್ವೀಪ ಅಂತ ಹೇಳಿ ಕರೆದ್ರು. ಭಾರತವನ್ನು ಒಂದು ಪರ್ಯಾಯ ದ್ವೀಪ ಅಂತೇಳಿ ಯಾಕೆ ಕರಿತೀವಿ ಅಂತ ಏನಾದ್ರು ಪ್ರಶ್ನೆ ಬಂತಂದ್ರ ಅಲ್ರಿ ಮೂರು ಕಡೆಲಿಂದ ನೀರಿನಿಂದ ಆವೃತವಾಗಿರ್, ಟೋಟಲಿ ನಾಲ್ಕು ಕಡೆಗೆ ಆಗಿತ್ತು ಅಂತಂದ್ರ ಅವಾಗ ನೀವು ಅದನ್ನ ದ್ವೀಪ ಅನ್ಬೋದು. ಪರ್ಯಾಯ ದ್ವೀಪ ಅಂತ ಹೇಳಿ ಕೇಳಿದಾರ. ಹಾಗಾದ್ರೆ ಭಾರತ ರೀ ಮೂರು ಕಡೆ ಏನದಂತಂದ್ರ ನೀರ್ಲಿಂದ ಆವೃತವಾಗಿದ್ದದ. ಈ ಟೈಪ್ ನಲ್ಲಿ ನೀವು ಬರಿಬೋದ್ರಿ. ಈ ಕಡೆ ಬಂದ್ವಿ ಅಂದ್ರೆ ಅರಬ್ಬಿ ಸಮುದ್ರ, ಹಿಂದೂ ಮಹಾಸಾಗರ, ಈ ಕಡೆ ಬಂಗಾಳ ಕೊಲ್ಲಿ. ಹಾಗಾಗಿ ಮೂರು ಕಡೆನೂ ಕೂಡ ರೀ ನೀರಿನಿಂದ ಆವೃತವಾಗಿದ್ದ, ಹಾಗಾಗಿ ಇದನ್ನ ಪರ್ಯಾಯ ದ್ವೀಪ ಅಂತ ಹೇಳಿ ಕರಿತೀವಿ. ಉಪಖಂಡ ಅಂತೇಳಿ ಯಾಕೆ ಕರಿತೀವಿ ಅಂತ ಕೂಡ ಗೊತ್ತಾಯ್ತು, ಪರ್ಯಾಯ ದ್ವೀಪ ಅಂತ ಕೂಡ ಯಾಕಂತ ಹೇಳಿ ಕರಿತೀವಿ ಕೂಡ ಅಂತ ಹೇಳಿ ಗೊತ್ತಾಯ್ತ್ರಿ. ಇಲ್ಲಿ ಈಗಿರ್ತಕ್ಕಂತಹ ಭಾರತ ಮತ್ತೆ ಮೊದಲಿರ್ತಕ್ಕಂತಹ ಭಾರತಕ್ಕೆ ಬಹಳಷ್ಟು ವ್ಯತ್ಯಾಸ ಅದ. ಯಾಕಂದ್ರ ಅವಾಗ್ರಿ ಇರ್ತಕ್ಕಂತಹ ಭಾರತ ನೋಡ್ರಿ ಅಖಂಡ ಭಾರತ ಇತ್ತು. ಅಖಂಡ ಭಾರತದಲ್ಲಿ ಇರ್ತಕ್ಕಂತಹ ರಾಷ್ಟ್ರಗಳು ಯಾವ್ಯಾವ ಅಂತೇಳಿ ಪ್ರಶ್ನೆ ಬತ್ತಂದ್ರ ಅವಾಗ ನೋಡ್ರಿ ಪಾಕಿಸ್ತಾನ, ಅಫ್ಘಾನಿಸ್ತಾನ್ ರೀ, ಅದಾದ ನಂತರ ರೀ ಚೀನಾ ಅಥವಾ ಟಿಬೇಟ, ಇಲ್ಲಿ ಬಂದಿ ಅಂದ್ರೆ ನೇಪಾಳ, ಭೂತಾನ, ಅದಾದ ನಂತರ ಬಾಂಗ್ಲಾದೇಶ, ಮಯನ್ಮಾರ್. ನೋಡ್ರಿ ಇಲ್ಲಿರ್ತಕ್ಕಂತಹ ರಾಷ್ಟ್ರಗಳು ಯಾವ್ಯಾವ್ದು ಅಂತ ಹೇಳಿ ಇದು ಭಾರತವನ್ನು ಕೂಡ್ಕೊಂಡ್ಬಿಟ್ಟು ಇಷ್ಟನ್ನೇ ಕೂಡ್ಕೊಂಡ್ಬಿಟ್ಟು ಏನದ ಅಂತಂದ್ರ ಇಷ್ಟು ಕೂಡ್ಕೊಂಡ್ಬಿಟ್ರೆ ಅಖಂಡ ಭಾರತ ಅಂತ ಹೇಳ್ಬಿಟ್ಟು ಕರಿತಾ ಇದ್ರು. ಆದ್ರ ಸದ್ಯಕ್ಕೆ ರೀ ಈಗಿರ್ತಕ್ಕಂತಹ ಭಾರತವನ್ನ ನೋಡಿದ್ವಿ ಅಂತಂದ್ರ ಹಲವಾರು ದೇಶಗಳೇನದಂತಂದ್ರ ಅಲ್ಲಿಂದ ರೀ ಭಾರತದಿಂದ ಭಾಗ ಆಗಿರ್ತಕ್ಕಂಥದನ್ನ ನಾವು ನೋಡ್ತೀವಿ. ಇಲ್ಲಿ ಭಾರತದೊಳಗಡೆ ರೀ ಸದ್ಯಕ್ಕೆ ರೀ ಸದ್ಯಕ್ಕೆ ಹೇಳಿಗತ್ತೀನಿ ಮೊದಲಲ್ರಿ, ಈಗ ಸದ್ಯಕ್ಕೆ ಇರ್ತಕ್ಕಂಥದ್ದು ಪ್ರಸ್ತುತವಾಗಿರ್ತಕ್ಕಂತಹ ರಾಜ್ಯಗಳು ಮತ್ತು ಅವುಗಳ ರಾಜಧಾನಿಗಳು, ಅದಾದ ನಂತರ ರೀ ಕೇಂದ್ರಾಡಳಿತ ಪ್ರದೇಶಗಳು ಎಷ್ಟದವ ಅಂತ ಹೇಳಿ ನೋಡಿದ್ವಿ ಅಂತಂದ್ರ ಇಲ್ರಿ ಈಗ ಈ ವರ್ಷದ ಹಿಡ್ಕೊಂಡೇರಿ ಇಲ್ಲಿ ಏನದ ಅಂತಂದ್ರೆ ಇರ್ತಕ್ಕಂಥದ್ರ ಬಗ್ಗೆ ಡೀಟೇಲ್ ಆಗಿ ಕೊಟ್ಟಿದ್ದ ನೋಡ್ರಿ. ಇದ್ರದ್ದು ಬೇಕಾದ್ರೆ ನೀವು ರೀ ಸ್ಕ್ರೀನ್ ಶಾಟ್ ಹಾಕೊಂಡ್ಬಿಟ್ಟು ಕೂಡ ರೀ ಇವುಗಳನ್ನ ಒಂದ್ ಟೈಮ್ ನೋಡ್ಕೊಂಡ್ ಬಿಡ್ರಿ. ಇದನ್ನು ಕೂಡ ಇದ್ರ ಮೇಲ್ಗಡೆ ಕೂಡ ಕೇಳಿದ್ರೆ ಕೇಳ್ಬೋದು. ಸದ್ಯಕ್ಕೆ ರೀ ಇಪ್ಪತ್ತೆಂಟು ರಾಜ್ಯಗಳು, ಅದಾದ ನಂತರ ರೀ ಇಲ್ಲಿ ದಿಲ್ಲಿ ಒಂದು ಹಿಡ್ಕೊಂಡೇ ರೀ ಎಂಟು ಕೇಂದ್ರಾಡಳಿತ ಪ್ರದೇಶಗಳು ಸದ್ಯಕ್ಕೆ ಇರ್ತಕ್ಕಂಥದ್ರಿ. ಒಂಬತ್ತು ಕೇಂದ್ರಾಡಳಿತ ಪ್ರದೇಶಗಳು ಅಂತೇಳಿ ಮೊದಲಿತ್ತು, ಆದ್ರೆ ಸದ್ಯಕ್ಕೆ ರೀ ಎಂಟು ಕೇಂದ್ರಾಡಳಿತ ಪ್ರದೇಶಗಳು, ಇಪ್ಪತ್ತೆಂಟು ರಾಜ್ಯಗಳು. ಇದ್ರ ಬಗ್ಗೆನೂ ಕೂಡ ರೀ ಒನ್ ಟೈಮ್ ನೋಡ್ಕೊಂಡಿರ್ರಿ. ಮುಂದೆ ರೀ ಇದ್ರ ಮೇಲ್ಗಡೆನೂ ಕೂಡ ಪ್ರಶ್ನೆ ಕೇಳಿದ್ರೆ ಕೇಳ್ಬೋದು, ಹಾಗಾಗಿ ಒನ್ ಟೈಮ್ ರೀ ಅದನ್ನು ಕೂಡ ಓದ್ಕೊಂಡಿಟ್ಟಿರ್ರಿ. ಇಲ್ಲಿ ಭಾರತ ರೀ ಮೇಲ್ಮೈ ಮುಖವಾಗಿ ಯಾವ ರೀತಿ ರಚನೆ ಆಗ್ಯದ ಅಂತ ಹೇಳಿ ನಾವು ನೋಡಿದ್ವಿ ಅಂದ್ರ ಪ್ರಕೃತಿ ದತ್ತವಾಗಿ ರಚನೆ ಆಗಿರ್ತಕ್ಕಂಥದ್ರಿ. ಇಲ್ಲಿ ಭಾರತವನ್ನ ನೋಡಿದ್ವಿ ಅಂದ್ರ ಮೇಲ್ಗಡೆ ರೀ ಪ್ರಾಕೃತಿಕ ದತ್ತವಾಗಿರ್ತಕ್ಕಂಥ ವಿಭಾಗಗಳು ನೋಡ್ರಿ. ಫಸ್ಟ್ ಒನ್ ನೋಡಿದ್ವಿ ಅಂತಂದ್ರೆ ಇಲ್ಲಿ ಮೇಲ್ಗಡೆ ರೀ ಹಿಮಾಲಯ ಪರ್ವತಗಳು ಇರ್ತಕ್ಕಂಥದ್ದು. ಅದ ಆದ ನಂತರ ರೀ ಇನ್ನ ಅದ್ರ ಕೆಳಗಡೆ ಬಂದ್ವಿ ಅಂತಂದ್ರ ಈ ಪ್ರದೇಶವನ್ನ ನೋಡಿದ್ವಿ ಅಂತಂದ್ರೆ ರೀ ಉತ್ತರದ ಮೈದಾನ ಇರ್ತಕ್ಕಂಥದ್ದು. ಅದಾದ ನಂತರ ಇಲ್ಲಿ ತ್ರಿಕೋನಾಕೃತಿಯಲ್ಲಿ ಇರ್ತಕ್ಕಂಥದ್ದು ನೋಡ್ರಿ. ತ್ರಿಕೋನಾಕೃತಿಯಲ್ಲಿ ಇರ್ತಕ್ಕಂಥದ್ದು ನೋಡಿದ್ವಿ ಅಂತಂದ್ರ ಅದು ಪರ್ಯಾಯ ಪ್ರಸ್ಥಭೂಮಿ ಅಂತೇಳಿ ಕರಿತೀವಿ. ಇದು ಪರ್ಯಾಯ ಪ್ರಸ್ಥಭೂಮಿ ಆಯ್ತ್ರಿ. ಅದಾದ ನಂತರ ಇನ್ನ ಲಾಸ್ಟ್ ಒನ್ ನೋಡಿದ್ವಿ ಅಂತಂದ್ರ ಕರಾವಳಿ. ಇಲ್ಲಿ ನೋಡ್ರಿ, ಕರಾವಳಿ ಪ್ರದೇಶ, ಕರಾವಳಿ ಪ್ರದೇಶವನ್ನ ಒಳಗೊಂಡಿರ್ತಕ್ಕಂಥದ್ದು. ಇದ್ರ ಜೊತೆಗೆ ಬಂದ್ವಿ ಅಂತಂದ್ರ ಇಲ್ಲಿರ್ತಕ್ಕಂತಹ ಲಕ್ಷದ್ವೀಪದಲ್ಲಿ ಇರ್ತಕ್ಕಂಥ ದ್ವೀಪಗಳು, ಅದಾದ ನಂತರ ರೀ ಇಲ್ಲಿ ಬಂಗಾಳ ಕೊಲ್ಲಿ ಇರ್ತಕ್ಕಂಥ ಅಂಡಮಾನ್ ನಿಕೋಬಾರ್ ದ್ವೀಪಗಳು, ಅಲ್ಲಿರ್ತಕ್ಕಂಥ ಬಂಗಾಳ ಕೊಲ್ಲಿಯಲ್ಲೂ ಕೂಡ ರೀ ಇರ್ತಕ್ಕಂಥ ದ್ವೀಪಗಳು. ಈ ಕಡೆ ಬಂದ್ವಿ ಅಂತಂದ್ರ ಲಕ್ಷದ್ವೀಪಗಳು. ನೋಡ್ರಿ, ಟೋಟಲಿ ರೀ ನಾಲ್ಕು ವಿಭಾಗಗಳು ಪ್ರಾಕೃತಿಕ ದತ್ತವಾಗಿ ಅವು ನಾಲ್ಕು ವಿಭಾಗಗಳಾಗಿ ಅವುಗಳನ್ನ ಅಧ್ಯಯನವನ್ನ ಮಾಡ್ತೀವಿ. ಭಾರತ ಯಾವ ರೀತಿ ರಚನೆ ಆಗ್ಯದ ಪ್ರಾಕೃತಿಕ ದತ್ತವಾಗಿ ಅಥವಾ ಅದ್ರ ವಿಭಾಗಗಳು ಬರೀರಿ ಅಂತ ಏನಾದ್ರು ಪ್ರಶ್ನೆ ಬಂತಂದ್ರ ಅವಾಗ ರೀ ಉತ್ತರದಲ್ಲಿ ಹಿಮಾಲಯ ಪರ್ವತಗಳು, ಅದಾದ ನಂತರ ರೀ ಅಥವಾ ಎತ್ತರದ ಪರ್ವತಗಳನ್ನು ಕೂಡ ಅಂತೇಳಿ ಕರಿಬೋದು, ಹಿಮದಿಂದ ಆವೃತವಾಗಿರ್ತಕ್ಕಂಥದ್ದು. ಇವು ಯಾವ ರೀತಿ ಅಂತಂದ್ರ ಟೋಟಲಿ ನೇರ್ ಈ ಕಡೆಯಿಂದ ಜಾಸ್ತಿ ದಾಳಿಗಳು ಆಗೋದು ತಡೆ ಹಿಡಿತಕ್ಕಂಥದ್ದು ಪ್ರಾಕೃತಿಕ ದತ್ತವಾಗಿ ಅವು ನಮಗ್ರಿ ಗಡಿ ಸಂರಕ್ಷಣೆಯನ್ನ ಇಲ್ಲಿಂದ ಯಾರಿಗೂ ಕೂಡ ಬರ್ಲಿಕ್ಕೆ ಒಳಗಡೆ ಬಿಡ್ಲಾರ್ದ ಪ್ಲೇರಿ. ಆ ರೀತಿ ಏನಂದ್ರೆ ಹಿಮಾಲಯ ಪರ್ವತಗಳು ಅಲ್ಲಿ ಏನದಂತ ರಚನೆ ಆಗಿದ್ದ, ಅದು ಪ್ರಾಕೃತಿಕ ದತ್ತವಾಗಿ ಒಂದೇನದಂತಂದ್ರ ಗಡಿ ಸಂರಕ್ಷಣೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು ಹಿಮಾಲಯ ಪರ್ವತಗಳು ಕೆಲಸವನ್ನ ಮಾಡ್ತದ ನೋಡ್ರಿ. ಈ ರೀತಿ ಪ್ರಶ್ನೆನೂ ಕೂಡ ಬರ್ಬೋದು. ಹಿಮಾಲಯ ಪರ್ವತಗಳ ಮಹತ್ವವನ್ನು ಬರೆಯಿರಿ ಅಥವಾ ವಿವರಿಸಿರಿನೂ ಕೂಡ ಅಂತೇಳಿ ಪ್ರಶ್ನೆಯನ್ನ ಬರ್ಬೋದ್ರಿ. ಅಲ್ಲಿ ಇನ್ನೂ ಕೂಡ ಇದ್ರ ಬಗ್ಗೆನೇ ಸಪರೇಟ್ ಆಗ್ರಿ ಹೇಳುವಾಗ್ನು ಕೂಡ ಹೇಳ್ತೀನಂತ್ರಿ. ಭಾರತದ ಮೇಲ್ಮೈ ಲಕ್ಷಣಗಳು ಅಥವಾ ಪ್ರಾಕೃತಿಕ ವಿಭಾಗಗಳು ಅದ್ರ ಬಗ್ಗೆ ಹೇಳೋವಾಗ್ರಿ ಅವಾಗ ಹೇಳ್ತೀನಂತ್ರ ಅಲ್ಲಿ ಫುಲ್ ಡೀಟೇಲ್ ಆಗಿ. ಇಲ್ಲಿ ಬರೀ ಏನದ ಮೇಲ್ಮೇಲ್ಗಡೆ ಅಷ್ಟೇ ರೀ ಹೇಳಿಗೆತ್ತಿದ್ದು. ಇಲ್ಲಿ ಬಂದ್ವಿ ಅಂದ್ರೆ ಹಿಮಾಲಯ ಪರ್ವತಗಳು, ಸೆಕೆಂಡ್ ಒನ್ ಬಂದ್ವಿ ಅಂತಂದ್ರೆ ಇಲ್ಲಿರ್ತಕ್ಕಂಥದ್ರಿ ಉತ್ತರದ ಮೈದಾನಗಳು, ಅದಾದ ನಂತರ ರೀ ಪರ್ಯಾಯ ಪ್ರಸ್ಥಭೂಮಿ, ಅದಾದ ನಂತರ ಕರಾವಳಿ ತೀರ. ಅಲ್ಲಿ ಲಾಸ್ಟ್ ಒನ್ ನೋಡಿದ್ವಿ ಅಂತಂದ್ರ ಕರಾವಳಿ ತೀರದೊಳಗಡೆನೆ ಬರ್ತದೆ ನೋಡ್ರಿ, ಕರಾವಳಿ ತೀರಗಳು ಮತ್ತು ದ್ವೀಪಗಳು. ಟೋಟಲಿ ಎರಡು ನೂರ ನಲ್ವತ್ತೇಳು ದ್ವೀಪಗಳದಾವ. ನಲ್ವತ್ಮೂರು ದ್ವೀಪಗಳು ಲಕ್ಷದ್ವೀಪದಲ್ಲಿ ಅದಾವ್ರಿ. ಇಲ್ಲಿ ಬಂದ್ವಿ ಅಂದ್ರೆ ಎರಡು ನೂರ ನಾಲ್ಕು ದ್ವೀಪಗಳೇನದ ಅಂತಂದ್ರ ಅಂಡಮಾನ್ ಮತ್ತೆ ನಿಕೋಬಾರ್ ಅಂತ ಹೇಳ್ಬಿಟ್ರಿ ಬಂಗಾಳ ಕೊಲ್ಲಿಯಲ್ಲಿ ಕಂಡು ಬರ್ತಕ್ಕಂಥ ದ್ವೀಪಗಳು. ಟೋಟ್ ನೋಡ್ರಿ ಎರಡು ನೂರ ನಲ್ವತ್ತೇಳು ದ್ವೀಪಗಳು. ಇನ್ನ ನಾವ್ ಹೇಳಿದ್ವಿ ಇಲ್ಲಿಂದ ಅತಿ ಹೆಚ್ಚು ದಾಳಿಗಳಾಗಿಲ್ಲ, ಮತ್ ಎಲ್ಲಿಂದ್ರಿ ಭಾರತದ ಮೇಲ್ಗಡೆ ದಾಳಿಗಳನ್ನು ಕೂಡ ಆಗ್ಯದ್ರಿ. ಪರಕೀಯರು ವಿದೇಶಿಯರು ದಾಳಿ ಮಾಡಿದ್ದಾರೆ, ಬೇರೆ ಬೇರೆಯವ್ರನ್ನು ಕೂಡ ರೀ ಭಾರತದ ಮೇಲ್ಗಡೆ ದಾ ಹಲವಾರು ಜನ ದಾಳಿ ಮಾಡಿದ್ದಾರೆ. ಹಾಗಾದ್ರೆ ಎಲ್ಲಿಂದ ಆಗಿದ್ದಾವ ಅಂತ ಹೇಳ್ಬಿಟ್ಟು ನಾವು ನೋಡಿದಾಗ್ರಿ ಅತಿ ಹೆಚ್ಚಾಗಿ ಏನದಂತಂದ್ರ ಭಾರತದ ವಾಯುವ್ಯ ಭಾಗಕ್ಕ, ಆಲ್ರೆಡಿ ಇದ್ರ ಟ್ರಿಕ್ಸ್ನು ಕೂಡ ಹೇಳಿದ್ದಿ ನೋಡ್ರಿ. ಯಾರ ವಿಡಿಯೋ ನೋಡಿದ್ದಿಲ್ಲ ಅಂತಂದ್ರೆ ದಿಕ್ಕುಗಳ ಬಗ್ಗೆ ಕನ್ಫ್ಯೂಸ್ ಆಗ್ತಿತ್ತಂದ್ರೆ ಅದ್ರದ್ದು ಕೂಡ ವಿಡಿಯೋ ಏನಾರ ಕೂಡ ಹಾಕಿರ್ತೀನಿ ಅಂದ್ರೆ ಅದನ್ನ ನೋಡ್ರಿ. ಒಟ್ಟ ದಿಕ್ಕುಗಳ ಬಗ್ಗೆ ಮುಂದೆ ಕನ್ಫ್ಯೂಸೇ ಆಗಂಗಿಲ್ಲ. ಇಲ್ಲಿ ಈಶಾನ್ಯ, ಆಗ್ನೇಯ, ನೈಋತ್ಯ, ವಾಯುವ್ಯ. ವಾಯುವ್ಯ ಭಾಗದಿಂದ ಇಲ್ಲಿ ವಾಯುವ್ಯ ಭಾಗದಿಂದ ಅತಿ ಹೆಚ್ಚಾಗ್ರಿ ಅರಬರ ದಾಳಿಗಳಾಗಿರ್ಬೋದು, ವಿದೇಶಿಯರ ದಾಳಿಗಳು ಇಲ್ಲಿಂದ ಆಗಿರ್ತಕ್ಕಂಥದ್ದು ನೋಡ್ರಿ. ಆ ಎರಡು ಸ್ಥಳಗಳ ಮೂಲಕ ರೀ ಜಾಸ್ತಿ ಆಗೈತಿ. ಯಾವ್ಯಾವ ಅಂತ ನೋಡಿದ್ವಿ ಅಂದ್ರ ಒಂದು ಖೈಬರ್ ಕಣಿವೆ ರೀ, ಇನ್ನೊಂದು ಬೋಲಾನ್ ಅಂತಕ್ಕಂಥದ್ರಿ. ಖೈಬರ್ ಮತ್ತೆ ಬೋಲಾನ್ ಕಣಿವೆಗಳ ಮೂಲಕ ರೀ ಅತಿ ಹೆಚ್ಚಾಗಿ ಭಾರತದ ವಾಯುವ್ಯ ಭಾಗದಿಂದ ರೀ ಭಾರತ ಒಳಗಡೆ ರೀ ದಾಳಿಗಳಾಗಿತ್ತು ನೋಡ್ರಿ. ಇದ್ರ ಮೇಲ್ಗಡೆನೂ ಕೂಡ ಪ್ರಶ್ನೆಯನ್ನ ಕೇಳ್ಬೋದು. ಹಾಗಾಗಿ ಇದನ್ನು ಕೂಡ ರೀ ಅಲ್ಲಿ ಸ್ವಲ್ಪ ಏನದ ನೆನ್ಪಿಟ್ಕೋತ ಬರ್ರಿ. ಇದ್ರ ಮೇಲ್ಗಡೆ ಕೇಳೋದನಂದ್ರ ಮತ್ರಿ ಅದು ಅಷ್ಟೇ ಅಲ್ದೇ ರೀ ಇಲ್ಲಿರ್ತಕ್ಕಂತಹ ಸಿಂಧೂ ನದಿ ರೀ, ಸಿಂಧೂ ನದಿ ಮತ್ತೆ ಅದರದ ಉಪನದಿಗಳು ಕೂಡ್ಕೊಂಡ್ಬಿಟ್ಟು ಅದಾದ ನಂತರ ರೀ ಮತ್ತೆ ಇಲ್ಲಿರ್ತಕ್ಕಂತಹ ಗಂಗಾ ನದಿ ರೀ, ಸಿಂಧೂ ನದಿ ಮತ್ತೆ ಗಂಗಾ ನದಿ ರೀ ಇಲ್ಲಿ ಉತ್ತರದಲ್ಲಿ ಏನ್ ಮಾಡ್ತಂತಂದ್ರಿ ಮೈದಾನವನ್ನ ಮೈದಾನ ಪ್ರದೇಶವನ್ನ ನಿರ್ಮಾಣ ಮಾಡ್ತು. ಅದ ನದಿಗಳ ಸಂಚಯನದಿಂದ ನಿರ್ಮಾಣ ಆಗಿರ್ತಕ್ಕಂತಹ ಪ್ರದೇಶ.
ಇಲ್ಲಿ ಈ ಪ್ರದೇಶದಲ್ಲಿ ಏನದಂತಂದ್ರೆ ಅಲ್ಲಿ ಕೃಷಿಗೆ ಏನದಂತಂದ್ರೆ ಅನುಕೂಲ ಇತ್ರಿ. ಹಾಗಾಗಿ ಇದ್ರ ಮೇಲ್ಗಡೆನೆ ಹಿಡಿತವನ್ನ ಸಾಧಿಸ್ಲಿಕ್ಕೂ ಕೂಡ ಮುಂದಾದ್ರು. ಯಾರದ್ರ ಮೇಲ್ಗಡೆ ಹಿಡಿತವನ್ನ ಸಾಧಿಸ್ತಾರ ಅವರೇ ಚಕ್ರಾಧಿಪತಿಗಳಾಗ್ಬಿಟ್ಟಿದ್ರು ನೋಡ್ರಿ. ಅದಾದ ನಂತರ ರೀ ಇನ್ನು ಕರಾವಳಿ ತೀರ ಬಂದ್ವಿ ಅಂತಂದ್ರ ಟೋಟಲ್ ಏನೇ ರೀ ಭಾರತದ ಕರಾವಳಿ ತೀರ ಎಷ್ಟು ಕಿಲೋಮೀಟರ್ ಉದ್ದವಾಗದ ಅಂತೇಳಿ ನೋಡಿದ್ವಿ ಅಂತಂದ್ರಿ ಅದು ರೀ ಆರ್ ಸಾವಿರದ ಒಂದ್ ನೂರು ಕಿಲೋಮೀಟರ್ ಉದ್ದವಾಗಿರ್ತಕ್ಕಂಥದ್ದು, ದ್ವೀಪಗಳನ್ನ ಹೊರತುಪಡಿಸಿ. ದ್ವೀಪಗಳನ್ನ ಬಿಟ್ರಿ ಅದೇ ಒಂದ್ ವೇಳೆ ದ್ವೀಪಗಳನ್ನ ಹಿಡಿದ್ವಿ ಅಂದ್ರ seven five one six point five kilometre ಉದ್ದವಾಗಿರ್ತಕ್ಕಂಥದ್ದು. ದ್ವೀಪಗಳು ಹಿಡಿದ್ವಿ ಅಂದ್ರ, ದ್ವೀಪಗಳನ್ನ ಬಿಟ್ಟು ನೋಡಿದ್ವಿ ಅಂದ್ರ ಆರ್ ಸಾವಿರದ ಒಂದ್ ನೂರು ಕಿಲೋಮೀಟರ್ ಉದ್ದವಾಗಿರ್ತಕ್ಕಂತಹ ಕರಾವಳಿ ತೀರವನ್ನ ಒಳಗೊಂಡಿರ್ತಕ್ಕಂಥದ್ದು ನೋಡ್ರಿ. ಇದ್ರ ಮೇಲ್ಗಡೆ ಪ್ರಶ್ನೆ ಆಲ್ರೆಡಿ ಕೆಲವೊಂದು ಪರೀಕ್ಷೆಗಳಿಗೆ ಬಂದದ್ರಿ, ಮುಂದೆನೂ ಕೂಡ ಬರಬಹುದು. ಇಲ್ಲಿರ್ತಕ್ಕಂಥದ್ದು ಪೂರ್ವ ಕರಾವಳಿ, ಆಮೇಲೆ ಈ ಕಡೆ ಭಾಗವನ್ನ ಪಶ್ಚಿಮ ಕರಾವಳಿ ಅಂತ ಹೇಳ್ಬಿಟ್ಟು ಕೂಡ ರೀ ಭಾಗ ಮಾಡಿದ್ದ. ಆವಾಗ ಪೂರ್ವ ಕರಾವಳಿಯಲ್ಲೂ ಕೂಡ ರೀ ಮತ್ತೆ ಈ ತೀರ ಪ್ರದೇಶಗಳಲ್ಲಿ ಮತ್ತೆ ಭಾಗ ಆಗಿದ್ದ ರೀ. ಇನ್ನ ಪಶ್ಚಿಮ ಕರಾವಳಿಯಲ್ಲೂ ಕೂಡ ರೀ ಆ ತೀರ ಪ್ರದೇಶಗಳಲ್ಲಿ ಮತ್ತೆ ಭಾಗ ಮಾಡಿದ್ದ. ಇಲ್ಲಿರ್ತಕ್ಕಂತಹ ರಾಜ್ಯ ಯಾವದಂತೇಳಿ ನಾವು ನೋಡಿದ್ವಿ ಅಂತಂದ್ರೆ ಅದು ಕೇರಳ. ಹಾಗಾಗಿ ಕೇರಳದಲ್ಲಿ ಇರ್ತಕ್ಕಂತಹ ತೀರ ಪ್ರದೇಶ ಯಾವ ಹೆಸರಿನಿಂದ ಕರಿತೀವಿ ಅಂತ ನೋಡಿದ್ವಿ ಅಂದ್ರ ಅದು ಮಲಬಾರ್ ತೀರ. ವಾಸ್ಕೋ ಡಗಾಮನು ಕೂಡ ಅಲ್ಲೇ ಬಂದು ತಲುಪಿದ್ದು, ಕೇರಳದ ಕಲ್ಲಿಕೋಟೆ ಅಂತ ಹೇಳ್ಬಿಟ್ಟು ಮಲಬಾರ್ ತೀರ. ಅದಾದ ನಂತರ ಇನ್ ನೆಕ್ಸ್ಟ್ ಒನ್ ಮೇಲ್ಗಡೆ ನೋಡಿದ್ವಿ ಅಂದ್ರ ಕರ್ನಾಟಕ ರೀ. ಕರ್ನಾಟಕ ತೀರ ಅಥವಾ ಕೆನರಾ ತೀರ ಅಂತ ಹೇಳ್ಬಿಟ್ಟು ಬ್ರಿಟಿಷರು ಆ ತೀರ ಪ್ರದೇಶವನ್ನ ಕೆನರಾ ತೀರ ಅಂತ ಹೇಳಿ ಕರೆದ್ರು. ಟಿ ಇ ಟಿ ಮೊನ್ನೆ ಬಂದಿತ್ನು ಕೂಡ ರೀ, ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಕರ್ನಾಟಕದ ಕರಾವಳಿ ತೀರವನ್ನು ಒಳಗೊಂಡಿದೆ ಅಂತ ಹೇಳ್ಬಿಟ್ಟು ಕೂಡ ರೀ ಅಲ್ಲಿ ಬಂದಿದ್ದಿತ್ತು. ಅದ್ರ ಸಮ ಕರಾವಳಿ ತೀರಕ್ಕೆ ಸಂಬಂಧಪಟ್ಟಂಗೆ ಒಂದು ಪ್ರಶ್ನೆನೂ ಕೂಡ ಬಂದಿದ್ದಿತ್ತು. ಹಾಗಾಗಿ ಈ ತೀರ ಪ್ರದೇಶವನ್ನ ಕರ್ನಾಟಕ ತೀರ ಅಥವಾ ಕೆನರಾ ತೀರ ಅಂತೇಳಿ ಕರಿತೀವಿ. ಅದಾದ ನಂತರ ಇನ್ ನೆಕ್ಸ್ಟ್ ಒನ್ ಬಂದ್ವಿ ಅಂತಂದ್ರ ಗೋವಾ ಮತ್ತೆ ಮಹಾರಾಷ್ಟ್ರದಲ್ಲಿ, ಗೋವಾ ಮತ್ತೆ ಮಹಾರಾಷ್ಟ್ರದಲ್ಲಿ ಅಲ್ಲಿರ್ತಕ್ಕಂತಹ ತೀರ ಪ್ರದೇಶವನ್ನ ಕೊಂಕಣ ತೀರ ಅಂತ ಕರಿತೀವಿ ನೋಡ್ರಿ. ಗೋವಾ ಮತ್ತೆ ಮಹಾರಾಷ್ಟ್ರದಲ್ಲಿ ಅಲ್ಲಿರ್ತಕ್ಕಂತಹ ತೀರ ಪ್ರದೇಶವನ್ನ ಕೊಂಕಣ ತೀರ ಅಂತ ಕರಿತೀವಿ. ಅನ್ನ ಅದಾದ ನಂತರ ಇನ್ನು ಮೇಲ್ಗಡೆ ಬಂದ್ವಿ ಅಂತಂದ್ರ ಅದ್ರಿ ಲಾಸ್ಟ್ ಒನ್ ಇನ್ನು ಮೇಲ್ಗಡೆ ಬಂದ್ವಿ ಅಂತಂದ್ರ ಗುಜರಾತ್ ತೀರ ಅಂತ ಹೇಳ್ಬಿಟ್ಟು ಗುಜರಾತ್ ನಲ್ಲಿ ಕಂಡು ಬರ್ತಕ್ಕಂಥದ್ದು ಗುಜರಾತ್ ತೀರ ಅಂತ ಹೇಳ್ಬಿಟ್ಟು ಈ ರೀತಿ ಏನದಂತಂದ್ರ ಭಾಗ ಆಗಿರ್ತಕ್ಕಂಥದ್ದನ್ನ ಈ ಕಡೆ ನೋಡಿದ್ವಿ. ಅದಾದ ನಂತರ ಇನ್ನ ಪೂರ್ವಕ್ ಬಂದ್ವಿ ಅಂತಂದ್ರ ಪೂರ್ವದಲ್ಲಿ ಬಂದ್ವಿ ಅಂದ್ರ ಇಲ್ಲಿ ಎರಡು ಭಾಗಗಳಾಗಿರ್ತಕ್ಕಂಥದ್ದು. ಒಂದ್ರಿ ಕೋರಮಂಡಲ ತೀರ ಅಂತ ಹೇಳ್ಬಿಟ್ಟು ಕೃಷ್ಣಾ ನದಿ ಮುಖಜ ಭೂಮಿ, ಇಲ್ಲಿರ್ತಕ್ಕಂಥ ಕೃಷ್ಣಾ ನದಿ ಮುಖಜ ಭೂಮಿವರೆಗೂ ಕನ್ಯಾಕುಮಾರಿಲಿಂದ ಕೃಷ್ಣಾ ನದಿ ಮುಖಜ ಭೂಮಿ ಆ ತೀರ ಪ್ರದೇಶವನ್ನ ಕೋರಮಂಡಲ ತೀರ ಅಂತ ಹೇಳಿ ಕರಿತೀವಿ. ಅದಾದ ನಂತರ ರೀ ಕೃಷ್ಣಾ ನದಿ ಮುಖಜ ಭೂಮಿಲಿಂದ ಲಾಸ್ಟ್ ಇಲ್ಲಿ ಏನದ ಗಂಗಾ ನದಿ ಮುಖಜ ಭೂಮಿವರೆಗೂ ಕೂಡ ರೀ ಸುವರ್ಣರೇಖಾ ನದಿನೂ ಕೂಡ ಅಂತ ಹೇಳಿ ಕರಿತಾ ಇರ್ತೀವಿ. ಅಲ್ಲಿವರೆಗೂ ಕೂಡ ಇರ್ತಕ್ಕಂಥ ಕರಾವಳಿ ತೀರವನ್ನ ಅವಾಗ್ರಿ ಸರ್ಕಾರ ತೀರ ಅಥವಾ ಉತ್ಕಲ ತೀರನು ಅಂತ ಹೇಳಿ ಕರಿತೀವಿ ನೋಡ್ರಿ. ಅದಾದ ನಂತರ ರೀ ಇಲ್ಲಿ ಕರಾವಳಿ ತೀರ ಇದ್ದಿ ಸಲುವಾಗ್ರಿ ಮೊದಲಂತನೂ ಕೂಡ ರೀ ವ್ಯಾಪಾರ ಯಾವ ರೀತಿ ನಡೀತಾ ಇರ್ತಿತ್ತು ಅಂದ್ರ ಸಮುದ್ರದ ಮಾರ್ಗದ ಮೂಲಕನೇ ಅತಿ ಹೆಚ್ಚು ವ್ಯಾಪಾರ ನಡೀತಿತ್ತು. ಹಾಗಾಗಿ ವಿದೇಶಿಯರಿಗೂ ಕೂಡ ರೀ ಇದು ಅನುಕೂಲಕರವಾಗಿದ್ದಿತ್ತು. ಹಾಗಾಗಿ ಯಾವಾಗ ವಿದೇಶಿಯರ್ರಿ ಈ ರೀತಿ ವ್ಯಾಪಾರವನ್ನ ನಡೆದಿತ್ತು, ಇಲ್ಲಿರ್ತಕ್ಕಂಥ ಸ್ಥಳೀಯರಿಗೂ ಕೂಡ ಅದರಿಂದ ಲಾಭ ಆಗ್ಲಿಕತ್ತಿತ್ತು. ಹಾಗಾಗಿ ಇಲ್ಲಿರ್ತಕ್ಕಂಥ ಬಂದರುಗಳು, ಅಲ್ಲಿರ್ತಕ್ಕಂಥ ಎಲ್ಲೆಲ್ಲಿಂದ ವ್ಯಾಪಾರ ನಡೀತಾ ಇರ್ತಿತ್ತು ಆ ರೇವು ಪಟ್ಟಣಗಳೇನಾಗ್ಲಿಕತ್ತಿದ್ವು ಏನಾಗತ್ತಂದ್ರಿ ಡೆವಲಪ್ ಆಗ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾ ಅಭಿವೃದ್ಧಿ ಹೊಂದ್ಲಿಕ್ಕೆ ಸ್ಟಾರ್ಟ್ ಆಯ್ತ್ರಿ. ಈ ರೀತಿ ಅಭಿವೃದ್ಧಿ ಆಗೋದ್ರಲ್ಲಿಂದ್ರಿ ಆ ರೇವು ಪಟ್ಟಣಗಳನ್ನು ಕೂಡ ರೀ ಸುಧಾರಣೆ ಆಗ್ಲಿಕ್ಕೆ ಸ್ಟಾರ್ಟ್ ಮಾಡ್ತು. ಆ ರೀತಿ ಸುಧಾರಣೆ ಆಗೋದ್ರ ಮೂಲಕ ರೀ ಅಲ್ಲಿರ್ತಕ್ಕಂಥ ಕೆಲವೊಂದು ರಾಜ್ಯಗಳನ್ನು ಕೂಡ ಉದಯ ಆಯ್ತು. ಅವು ಯಾವ್ಯಾವ ಅಂತೇಳಿ ನಾವು ನೋಡಿದೆವು ಅಂತಂದ್ರ ಅಲ್ಲಿರ್ತಕ್ಕಂಥ ಪಾಂಡ್ಯರ ಬಗ್ಗೆ ರೀ, ಚೇರರ ಬಗ್ಗೆ ರೀ, ಚೋಳರ ರೀ, ಈ ರೀತಿ ಏನಂದ್ರ ಹೊಸ ಹೊಸದಾಗಿರ್ತಕ್ಕಂಥ ರಾಜ್ಯಗಳು ಅಲ್ಲಿ ಏನ್ ಮಾಡ್ತಂದ್ರ ಉಗಮ ಆಗ್ಲಿಕ್ಕೂ ಕೂಡ ರೀ ಒಂದು ಕಾರಣ ಆಯ್ತು ನೋಡ್ರಿ ಇದು ರೀ. ಅದು ಅಷ್ಟೇ ಅಲ್ಲದೆ ರೀ ಮತ್ರಿ ಭಾರತವನ್ನು ಕೂಡ ರೀ ಉತ್ತರ ಭಾರತ ಮತ್ತೆ ದಕ್ಷಿಣ ಭಾರತ ಆಗಿರ್ಬೋದು, ಎರಡೂ ಭಾರತವನ್ನು ಕೂಡ ರೀ ಮೌರ್ಯರನ್ನು ಕೂಡ ಆಳ್ವಿಕೆಯನ್ನ ಮಾಡಿದ್ರು, ಗುಪ್ತರನ್ನು ಕೂಡ ಆಳ್ವಿಕೆಯನ್ನ ಮಾಡಿದ್ರು ನೋಡ್ರಿ. ಇವಾಗ ಬನ್ರಿ ಇತಿಹಾಸದ ಮೂರು ಪ್ರಧಾನ ಕಾಲಗಳು ಯಾವ್ಯಾವ ಅದಾವ ಅಂತ ಹೇಳ್ಬಿಟ್ಟು ಆಲ್ರೆಡಿ Syllabus ನಲ್ಲೂ ಕೂಡ ಇದ್ದಿದ್ದಿತ್ತು. ಅದು ಯಾವ್ದ್ಯಾವ್ದು ಅಂತೇಳಿ ನಾವು ನೋಡಿದ್ವಿ ಅಂದ್ರ ಫಸ್ಟ್ ಒನ್ ಕಾಲ ನೋಡಿದ್ವಿ ಅಂದ್ರ ಪ್ರಾಗೈತಿಹಾಸ ಕಾಲ, ಸೆಕೆಂಡ್ ಒನ್ ನೋಡಿದ್ವಿ ಅಂದ್ರ ಪೂರ್ವಭಾವಿ ಇತಿಹಾಸ ಕಾಲ, ಇನ್ ಥರ್ಡ್ ಒನ್ ನೋಡಿದ್ವಿ ಅಂದ್ರ ಇತಿಹಾಸ ಕಾಲ ಅಂತ ಹೇಳ್ಬಿಟ್ಟು ಇಲ್ಲಿ pre historic period ಅಂತ ಹೇಳ್ಬಿಟ್ಟು ಪ್ರಾಗೈತಿಹಾಸ ಕಾಲವನ್ನ ಕರಿತಾ ಇರ್ತೀವಿ. ಇನ್ನು ಪೂರ್ವಭಾವಿ ಇತಿಹಾಸ ಕಾಲವನ್ನ ಅದು ರೀ ಪ್ರೋಟೋ ಹಿಸ್ಟೋರಿಕ್ ಪೀರಿಯಡ್ ಅಂತ ಹೇಳಿ ಕರಿತಾ ಇರ್ತೀವಿ. ಇನ್ನು ಲಾಸ್ಟ್ ಒನ್ ನೋಡಿದ್ವಿ ಅಂತಂದ್ರ ಹಿಸ್ಟೋರಿಕ್ ಪೀರಿಯಡ್, ಇತಿಹಾಸ ಕಾಲ ಅಂತ ಹೇಳ್ಬಿಟ್ರಿ. ಈ ರೀತಿ ಏನದಂತಂದ್ರ ಮೂರು ಪ್ರಧಾನ ಕಾಲಗಳಾಗಿ ಅಲ್ಲಿ ನಾವು ನೋಡ್ತಾ ಇರ್ತೀವಿ. ಅದ್ರೊಳಗಡೆ ಫಸ್ಟ್ ಒನ್ ನೋಡ್ರಿ, ಇಲ್ಲಿ ಬಹಳಷ್ಟು ಏನದ ಕನ್ಫ್ಯೂಸ್ ಆಗ್ತಕ್ಕಂಥದ್ದು ರೀ, ಹಾಗಾಗಿ ಇಲ್ಲಿ ಕರೆಕ್ಟ್ ಆಗಿ ತಿಳ್ಕೊಳ್ರಿ. ಫಸ್ಟ್ ಒನ್ ನೋಡಿದ್ವಿ ಅಂದ್ರ ಪ್ರಾಗೈತಿಹಾಸ ಕಾಲ, ಇದ್ರೊಳಗಡೆನೆ ಮತ್ತೆ ಭಾಗಗಳದಾವ್ರಿ. ಅದು ಯಾವ್ದ್ಯಾವ್ದು ಅಂತ ನೋಡಿದ್ವಿ ಅಂದ್ರ hale shilayuga, ಮಧ್ಯ ಶಿಲಾಯುಗ, ನವ ಶಿಲಾಯುಗ ಅಂತ ಹೇಳ್ಬಿಟ್ಟು. ಇನ್ನು ಹಳೆ ಶಿಲಾಯುಗದಲ್ಲಿ ಮತ್ತೆ ಮೂರು ವಿಭಾಗಗಳು ಮಾಡಿದ್ದ, ಅದು ಯಾವ್ದ್ಯಾವ್ದು ಅಂತ ನೋಡಿದ್ವಿ ಅಂದ್ರ ಆದಿ hale shilayuga, ಮಧ್ಯ hale shilayuga, ಅದಾದ ನಂತರ ರೀ ಅಂತ್ಯ hale shilayuga. ಬಂದಿರತಕ್ಕಂಥ ಪ್ರಾಗೈತಿಹಾಸ ಕಾಲ ಏನ್ ನಾವು ಪ್ರಾಗೈತಿಹಾಸ ಕಾಲ ನೋಡ್ತೀವಲ್ರಿ, ninety nine point nine percent ಇತಿಹಾಸ ಇರ್ತಕ್ಕಂಥದ್ರಿ ಅಲ್ಲೇ ರೀ. ನೋಡ್ರಿ, ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ರಷ್ಟ್ರಿ ಇತಿಹಾಸ ಇರ್ತಕ್ಕಂಥದ್ದು ಪ್ರಾಗೈತಿಹಾಸ ಕಾಲದಲ್ಲೇ ರೀ. ಆದ್ರೆ ನಾವು ಓದೋದು ಮಾತ್ರ ರೀ ಇಲ್ಲಿ ಬಹಳಷ್ಟು ಕಡಿಮೆ ಇದ್ರ ಬಗ್ಗೆ ರೀ. ಯಾಕನ್ನೋದನ್ನು ಕೂಡ ರೀ ಮುಂದೆ ಹೇಳ್ತೀನಂತ್ರಿ. ಪ್ರಾಗೈತಿಹಾಸ ಕಾಲ ಅಂದ್ರೆ ಏನಂತ ಹೇಳಿ ನಾವು ನೋಡಿದ್ವಿ ಅಂತಂದ್ರ ಮಾನವರಿಗೆ ಬರಲಿಕ್ಕ ಮತ್ತೆ ಓದ್ಲಿಕ್ಕ ಬರ್ತಾ ಇರ್ಲಿಲ್ಲ ನೋಡ್ರಿ. ಮಾನವರಿಗೆ ಅಂದ್ರೆ ಡೈರೆಕ್ಟ್ ಆಗಿ ಹೇಳ್ಬೇಕಂತಂದ್ರಿ ಅಲ್ಲಿ ಮಾನವರು ಲೇಖನ ಕಲೆಯನ್ನು ಕಂಡುಹಿಡಿಯುವುದಕ್ಕಿಂತ ಮೊದಲಿನ ಕಾಲವನ್ನ ಪ್ರಾಗೈತಿಹಾಸ ಕಾಲ ಅಂತ ಹೇಳಿ ಕರಿತೀವಿ ನೋಡ್ರಿ. ಲೇಖನ ಕಲೆ, ಅಕ್ಷರ ಬರಹದ ಬಗ್ಗೆ ಅವ್ರಿಗೆ ಗೊತ್ತಿದ್ದಿದ್ದಿಲ್ಲ, ಅದನ್ನು ನಾವು ಪ್ರಾಗೈತಿಹಾಸ ಕಾಲ ಅಂತ ಹೇಳಿ ಕರಿತೀವಿ. ಅದು ಅದಾದ ನಂತರ ಏನು ಪೂರ್ವಭಾವಿ ಇತಿಹಾಸ ಕಾಲ ನೋಡಿದ್ವಿ ಅಂತಂದ್ರ ಪ್ರೋಟೋ ಹಿಸ್ಟೋರಿಕ್ ಪೀರಿಯಡ್ ಅಂತ ಹೇಳ್ಬಿಟ್ಟು ಕರಿತೀವಲ್ರಿ. ಇದನ್ನ ನೋಡಿದ್ವಿ ಅಂತಂದ್ರ ಇಲ್ಲಿ ಅವ್ರಿಗೆ ಲೇಖನ ಕಲೆ ಗೊತ್ತಿತ್ತು, ಆದ್ರೆ ನಮಗ್ ಓದ್ಲಕ್ ಬರ್ಲಿಲ್ಲ. ಅದೇ ಕಾಲವನ್ನ ಪೂರ್ವಭಾವಿ ಇತಿಹಾಸ ಕಾಲ ಅಂತ ಹೇಳಿ ಕರಿತೀವಿ. ಅವರಿಗೆ ಅಕ್ಷರಗಳ ಬಗ್ಗೆ ಜ್ಞಾನ ಇತ್ತು, ಆದ್ರೆ ನಮಗದು ಏನ್ ಬರ್ದಾರ ಅಂತೇಳಿ ಓದ್ಲಕ್ ಬರ್ಲಿಲ್ಲ. ಎಕ್ಸಾಂಪಲ್ ನೋಡಿದ್ವಿ ಅಂದ್ರೆ ಹರಪ್ಪ ನಾಗರಿಕತೆಯಲ್ಲಿ ಸಿಕ್ಕಿರ್ತಕ್ಕಂಥದ್ದು. ಇನ್ನ ನೆಕ್ಸ್ಟ್ ಬಂದ್ ನೋಡಿದ್ವಿ ಅಂತಂದ್ರ ಇತಿಹಾಸ ಕಾಲ, ಅವ್ರಿಗೆ ಓದೋದು ಬರೆಯೋದ್ನು ಕೂಡ ಗೊತ್ತಿತ್ರಿ, ಮತ್ರಿ ನಾವು ಕೂಡ ರೀ ಅದು ಏನ್ ಬರ್ದಿದ್ದಾರ ಅಂತ ಹೇಳ್ಬಿಟ್ರಿ ನಾವು ಕೂಡ ಓದಿವಿ, ಅದೇ ಇತಿಹಾಸ ಕಾಲ ನೋಡ್ರಿ. ಇಲ್ಲಿ ನಿಮಗ್ ಸಿಂಪಲ್ ಆಗಿ ಹೇಳ್ಬೇಕಂತಂದ್ರ ಇಲ್ಲಿ ಅವ್ರಿಗೆ ಗೊತ್ತಿದ್ದಿದ್ದಿಲ್ಲ, ಓದು ಬರಹದ ಬಗ್ಗೆ ರೀ, ಭಾಷೆಯ ಬಗ್ಗೆ, ಲಿಪಿಗಳ ಬಗ್ಗೆ ಅವ್ರಿಗೆ ಗೊತ್ತಿದ್ದಿದ್ದಿಲ್ಲ. ಅದು ಪ್ರಾಗೈತಿಹಾಸ ಕಾಲ ಆಯ್ತು. ಅವ್ರಿಗೆ ರೀ ಲಿಪಿಗಳ ಬಗ್ಗೆ ಗೊತ್ತಿತ್ತು, ಆದ್ರೆ ಏನು ಬರ್ದಾರ ಅಂತ ಹೇಳ್ಬಿಟ್ಟು ನಮಗ್ ಗೊತ್ತಾಗ್ಲಿಲ್ಲ. ಅದು ರೀ ಎಕ್ಸಾಂಪಲ್ ನಲ್ಲಿ ಹರಪ್ಪ ನಾಗರಿಕತೆಯಲ್ಲಿ ಸಿಕ್ಕಿರ್ತಕ್ಕಂತಹ ಕೆಲವೊಂದ್ರಿ ಬರಹಗಳು. ಅದಾದ ನಂತರ ಇದು ರೀ ಅದು ಪೂರ್ವಭಾವಿ ಇತಿಹಾಸ ಕಾಲ ಆಯ್ತು. ಅದಾದ ನಂತರ ಏನ್ ಲಾಸ್ಟ್ ಒನ್ ನೋಡಿದ್ವಿ ಅಂತಂದ್ರ ಅವ್ರು ಏನ್ ಬರ್ದಾರ ಏನ್ ಓದ್ಯಾರ ಅಂತ ಅಂತಕ್ಕಂಥದ್ರಿ ನಾವು ಕೂಡ ಸದ್ಯಕ್ಕೆ ರೀ ಆ ಭಾಷೆ ಆಗಿರ್ಬೋದು, ಅಲ್ಲಿ ಬರ್ದಿರ್ತಕ್ಕಂಥ ಬರಹಗಳಾಗಿರ್ಬೋದು, ಲಿಪಿಗಳಾಗಿರ್ಬೋದು, ಇಷ್ಟನ್ನು ಕೂಡ ರೀ ನಾವು ಕೂಡ ಓದಿರ್ತಕ್ಕಂಥದ್ದು. ಇದು ಇತಿಹಾಸ ಕಾಲ. ನಾವು ಅತಿ ಹೆಚ್ಚಾಗಿ ರೀ ಇದ್ರ ಬಗ್ಗೆನೇ ಜಾಸ್ತಿ ಓದ್ತೀವಿ. ಇಲ್ಲಿ ಯಾಕೆ ಇದ್ರ ಬಗ್ಗೆ ಜಾಸ್ತಿ ಓದಂಗಿಲ್ಲ ಅಂತ ಹೇಳಿ ನಾವು ನೋಡಿದೆ ಅಂತಂದ್ರ ಅಲ್ಲಿ ಏನೂ ಕೂಡ ರೀ ಲಿಪಿಗಳನ್ನು ಕೂಡ ಇಲ್ರಿ, ಭಾಷೆನೂ ಕೂಡ ಇಲ್ಲ. ಹಾಗಾಗಿ ಕಡಿಮೆ ಆಧಾರಗಳು ಸಿಗ್ತದೆ. ಪ್ರಾಗೈತಿಹಾಸ ಕಾಲದ ಬಗ್ಗೆ ನಾವು ಅಧ್ಯಯನ ಮಾಡ್ಲಿಕ್ಕೆ ಹೋದ್ವಿ ಅಂದ್ರ ಕಡಿಮೆ ಆಧಾರಗಳು ಸಿಗ್ತದೆ. ಆದ್ರೆ ninety nine point nine percent ಇರ್ತಕ್ಕಂಥದ್ದು ಇತಿಹಾಸ ಅಲ್ಲೇ ಅದ, ಆದ್ರೆ ನಮಗೆ ಆಧಾರಗಳೇ ಕಡಿಮೆ ಅದಾವ. ಹಾಗಾಗಿ ರೀ ಇತಿಹಾಸದಲ್ಲಿ ಇದ್ರ ಸ್ಥಾನನೂ ಕೂಡ ಕಡಿಮೆ ಅದ ರೀ, ಅಧ್ಯಯನ ಮಾಡ್ತಕ್ಕಂಥ ಸ್ಥಾನನೂ ಕೂಡ ರೀ ಕಡಿಮೆ ಇರ್ತಕ್ಕಂಥದ್ದು. ಹಾಗಾಗಿ ಅದ್ರ ಬಗ್ಗೆ ಕಡಿಮೆ ಅಧ್ಯಯನವನ್ನ ಮಾಡ್ತಾ ಇರ್ತೀವಿ. ಇಲ್ಲಿ ಮಾನವರ ಉಗಮ ಮತ್ತು ಬೆಳವಣಿಗೆ ಬಗ್ಗೆ ನೋಡಿದ್ವಿ ಅಂತಂದ್ರ ಫಸ್ಟಿಗೆ ಸ್ಟಾರ್ಟಿಂಗ್ ನಲ್ಲಿ ನಾವು ನೋಡಿದ್ವಿ ಅಂತಂದ್ರ ಮಾನವರು ಬರಕ್ಕಿಂತ ಮೊದಲು ಭೂಮಿ ಯಾವಾಗ ರಚನೆ ಆಯ್ತು ಅಂತೇಳಿ ನೋಡಿದ್ವಿ ಅಂದ್ರ ನಾಲ್ಕ್ ಸಾವಿರದ ಆರ್ನೂರು ದಶಲಕ್ಷ ವರ್ಷಗಳ ಹಿಂದೆ ರೀ ಭೂಮಿ ರೀ ರಚನೆ ಆಯ್ತು ನೋಡ್ರಿ. ನಾಲ್ಕ್ ಸಾವಿರದ ಆರ್ನೂರು ದಶಲಕ್ಷ, ಬರೀ ಲಕ್ಷ ಅಲ್ಲ ದಶಲಕ್ಷ ವರ್ಷಗಳ ಹಿಂದೆ ರೀ ಭೂಮಿ ನೋಡ್ರಿ ಉಗಮ ಆಯ್ತು ಅಂತ ಹೇಳ್ಬಿಟ್ಟು ಇದು ತಜ್ಞರು ಹೇಳಿದ್ದು, ನಾನಲ್ಲ. ಅದಾದ ನಂತರ ರೀ ಇನ್ನು ನೆಕ್ಸ್ಟ್ ಒನ್ ನೋಡಿದ್ವಿ ಅಂತಂದ್ರ ಭೂಮಿಯ ಮೇಲೆ ಕಾಣಿಸಿಕೊಂಡ ಮೊದಲ ಜೀವಿಗಳೆಂದ್ರೆ ನೋಡ್ರಿ, ಭೂಮಿಯ ಮೇಲ್ಗಡೆ ಕಾಣಿಸಿಕೊಂಡಿರ್ತಕ್ಕಂಥ ಮೊದಲ ಜೀವಿಗಳು ಅದು ಯಾವ್ದಂತ ನೋಡಿದ್ವಿ ಅಂತಂದ್ರ ಏಕಕೋಶ ಬ್ಯಾಕ್ಟೀರಿಯಾಗಳಾದ ಪ್ರೊಕ್ಯಾರಿಯೋಟ್ಗಳ್ರಿ. ನೋಡ್ರಿ, ಏಕಕೋಶ ಬ್ಯಾಕ್ಟೀರಿಯಾಗಳಾದ ಭೂಮಿಯ ಮೇಲೆ ಕಾಣಿಸಿಕೊಂಡ ಮೊದಲ ಜೀವಿಗಳು ಯಾವ್ದಂತ ಕೂಡ ರೀ ಪ್ರಶ್ನೆಯಲ್ಲಿ ನಿಮಗ್ ಬರ್ಬೋದು. ಅವಾಗ ರೀ ಬಂತಂದ್ರ ಏಕಕೋಶ ಬ್ಯಾಕ್ಟೀರಿಯಾಗಳಾದ ಪ್ರೊಕ್ಯಾರಿಯೋಟ್ಗಳ್ರಿ ಮೊದಲ ಟೈಮ್ ಏನದ ಕಾಣಿಸ್ಕೊಂಡಿರ್ತಕ್ಕಂಥ ಜೀವಿಗಳು. ಇನ್ನು ಅದಾದ ನಂತರ ರೀ ಮೂರ್ ಸಾವಿರದ ಐದ್ನೂರು ದಶಲಕ್ಷ ವರ್ಷಗಳ ಹಿಂದೆ ರೀ ನೋಡ್ರಿ, ಒಂದಲ್ಲ ಎರಡಲ್ಲ, ಮೂರ್ ಸಾವಿರದ ಐದ್ನೂರು ದಶಲಕ್ಷ ವರ್ಷ ಹಿಂದಿನ ಸೂಕ್ಷ್ಮ ನೋಡ್ರಿ ಸೂಕ್ಷ್ಮ ಕಣಗಳ ಪಳೆಯುಳಿಕೆಗಳ್ರಿ, ಸೂಕ್ಷ್ಮ ಕಣಗಳ ಪಳೆಯುಳಿಕೆಗಳು ಆಸ್ಟ್ರೇಲಿಯಾದಲ್ಲಿ ಪತ್ತೆಯಾಗಿರ್ತಕ್ಕಂಥದ್ದು. ಇದ್ರ ಮೇಲ್ಗಡೆನೂ ಕೂಡ ಪ್ರಶ್ನೆಯನ್ನ ಬರ್ಬೋದು ನೋಡ್ರಿ. ಅಲ್ಲಿರ್ತಕ್ಕಂಥ ಸೂಕ್ಷ್ಮ ಕಣಗಳ ಪಳೆಯುಳಿಕೆಗಳು ಸಿಕ್ಕಿರ್ತಕ್ಕಂಥದ್ದು ಎಲ್ಲಿ ಅಂತ ಹೇಳ್ಬಿಟ್ರಿ ನಾವು ನೋಡಿದ್ವಿ ಅಂದ್ರ ಅದು ರೀ ಮೂರ್ ಸಾವಿರದ ಐದ್ನೂರು ದಶಲಕ್ಷ ವರ್ಷಗಳ ಹಿಂದೆ ರೀ ಆಸ್ಟ್ರೇಲಿಯಾದಲ್ಲಿ ಪತ್ತೆಯಾಗಿರ್ತಕ್ಕಂಥದ್ದು. ಇನ್ನು ಅದಾದ ನಂತರ ನಮ್ಮ ಕರ್ನಾಟಕದಲ್ಲಿರ್ತಕ್ಕಂತಹ ಸಂಡೂರಿನಲ್ಲೂ ಕೂಡ ರೀ, ಬಳ್ಳಾರಿ ಜಿಲ್ಲೆಯ ಸಂಡೂರು ತಾಲೂಕು ರೀ, ಹಾಗಾಗಿ ಆ ಬಳ್ಳಾರಿ ಜಿಲ್ಲೆಯ ಸಂಡೂರಿ ತಾಲೂಕಿನಲ್ಲಾಗಿರ್ಬೋದು. ಅದಾದ ನಂತರ ರೀ ಧಾರವಾಡ ಜಲಜ ಶಿಲೆಯಲ್ಲಿ ಸಿಕ್ಕಿರ್ತಕ್ಕಂತಹ ಸೂಕ್ಷ್ಮ ಕಣಗಳ ಅಲ್ಲೂ ಕೂಡ ರೀ ಪಳೆಯುಳಿಕೆಗಳು ಸಿಕ್ಕಿರ್ತಕ್ಕಂಥದ್ದು ನೋಡ್ರಿ. ಈ ರೀತಿ ಏನದ ಅಂತಂದ್ರ ಮಾನವರು ಇನ್ನ ಬಂದಿದ್ದಿಲ್ಲ, ಅವಾಗೆ ಮೊದಲಿನ ಹಿಡ್ಕೊಂಡೇ ರೀ ಬೇರೆ ಬೇರೆ ಜೀವಿಗಳನ್ನೂ ಕೂಡ ಬಂದಿದ್ದಿತ್ತು. ಬರೀ ಮಾನವರೇ ಅಂತ ಹೇಳಲ್ಲ, ಅದಕ್ಕಿಂತನೂ ಕೂಡ ರೀ ಮೊದಲಿನ ಜೀವಿಗಳು ಇನ್ನೂ ಬಹಳಷ್ಟು ಕೂಡ ಬಂದಿದ್ದಿತ್ತು. ಹಾಗಾದ್ರೆ ರೀ ಮಾನವನು ಯಾವಾಗ ಬಂದ್ರು ಅಂತ ಹೇಳ್ಬಿಟ್ಟು ಏನಾದ್ರು ಡೌಟ್ ಇತ್ತಂದ್ರ ಅದು ರೀ ಹದಿನೆಂಟು ಲಕ್ಷ ವರ್ಷಗಳ ಹಿಂದೆ ರೀ ಮಾನವನ ಉಗಮ ಆಗ್ತದ ನೋಡ್ರಿ. ದಶಲಕ್ಷ ಅಲ್ಲ, ಹದಿನೆಂಟು ಲಕ್ಷ ವರ್ಷಗಳ ಹಿಂದೆ ಮಾನವನ ಉಗಮ ಆಯ್ತು. ಉಗಮ ಆದ ನಂತರ ರೀ ಮತ್ತೆ ಬೆಳವಣಿಗೆ ಯಾವ ರೀತಿ ಆಯ್ತು ಅಂತೇಳಿ ನಾವು ನೋಡಿದೆವು ಅಂತಂದ್ರ ಅವಾಗ ರೀ ಫಸ್ಟ್ ಒನ್ನೇ ನಾವು ನೋಡ್ತಕ್ಕಂಥದ್ದು ಪ್ರಾಗೈತಿಹಾಸಿಕ ಕಾಲದಲ್ಲಿ ಮತ್ತೇನಂದ್ರೆ ಮೂರು ಹಂತಗಳು ಇರ್ತಕ್ಕಂಥದ್ದು: ಹಳೆ ಶಿಲಾಯುಗ, ಮಧ್ಯ ಶಿಲಾಯುಗ, ನವಶಿಲಾಯುಗ ಅಂತ ಹೇಳ್ಬಿಟ್ರಿ. ಫಸ್ಟ್ ಒನ್ ನೋಡ್ರಿ, ಹಳೆ ಶಿಲಾಯುಗದ ಮಾನವರು ಯಾವ ರೀತಿ ಜೀವನವನ್ನ ನಡೆಸ್ತಾ ಇದ್ರು ಅಂತ ಹೇಳಿ ನಾವು ನೋಡಿದೇವು ಅಂತಂದ್ರ ಅವ್ರು ಇನ್ನೊಂದ್ರಿ ಅಲೆಮಾರಿ ಜೀವನ ಇತ್ತು ನೋಡ್ರಿ. ಒಂದೇ ಕಡೆ ಬದುಕ್ತಾ ಇರ್ಲಿಲ್ಲ ಅವರು, ಗುಡಿಸಲುಗಳು ಕಟ್ಕೊಂಡು ಆ ರೀತಿ ಅಂತೂ ಇದ್ದಿದ್ದಿಲ್ಲ. ಅಲೆಮಾರಿ ಜೀವನ ಇತ್ತು, ಒಂದ್ ಕಡೆ ಇರ್ತಾ ಇರ್ಲಿಲ್ಲ. ಎಲ್ಲಾದ್ರೂ ರೀ ಈ ರೀತಿ ಬೆಟ್ಟಗಳ ಆಸರೆ ಇತ್ತು. ಕಲ್ಲಿಂದ ಏನಾದ್ರೂ ಗುಡ್ಡಗಳು ಅಥವಾ ಈ ರೀತಿ ಏನಾದ್ರೂ ರೀ ಅಂದ್ರೆ ಒಂಥರ ಗವಿಗಳ ಟೈಪ್ ನಲ್ಲಿ ಏನಾದ್ರೂ ಇದ್ದಿತ್ತಂದ್ರ ಕಲ್ಲಿನ ಆಸರೆಯನ್ನ ಪಡ್ಕೊಂಡ್ಬಿಟ್ಟು ಅದ್ರ ಕೆಳಗಡೆ ಇರ್ತಾ ಇದ್ರು. ಅಥವಾ ಒಂದ್ ವೇಳೆ ಏನಾದ್ರೂ ಗವಿಗಳು ಇರ್ತಿತ್ತಂದ್ರ ಆ ಗವಿಗಳಲ್ಲಿ ಇರ್ತಾ ಇದ್ರು ನೋಡ್ರಿ. ಹಳೆ ಶಿಲಾಯುಗದ ಜನರು ಅಲೆಮಾರಿ ಜೀವನವನ್ನ ನಡೆಸ್ತಾ ಇದ್ರು, ಒಂದ್ ಕಡೆ ಇರ್ತಾ ಇರ್ಲಿಲ್ಲ. ಆ ಎಲ್ಲೆಲ್ಲಿ ಬದುಕ್ತಾ ಇದ್ರು ಅಂತೇಳಿ ನಾವು ನೋಡಿದ್ವಿ ಅಂತಂದ್ರ ಗುಹೆಗಳಲ್ಲಿ ನೋಡ್ರಿ. ಈ ರೀತಿ ಏನದಂದ್ರ ಕಲ್ಲಿನ ಗುಹೆಗಳಲ್ಲಿ ಅಲ್ಲಿ ಬದುಕ್ತಾ ಇದ್ರು. ಅಥವಾ ಕಲ್ಲಿನ ಆಸರೆ ಏನಾದ್ರು ಇದ್ದಿತ್ತಂದ್ರ ಅಲ್ಲಿ ಅಲ್ಲಿ ಏನದಂದ್ರ ಬದುಕ್ತಾ ಇದ್ರು. ಇವ್ರದ್ರಿ ಆಹಾರದ ಕ್ರಮ ನೋಡಿದ್ವಿ ಅಂದ್ರ ಇವ್ರಿ ಇರ್ತಕ್ಕಂಥ ಗೆಡ್ಡೆ ಗೆಣಸುಗಳಾಗಿರ್ಬೋದು, ತರಕಾರಿಗಳ್ರಿ ಅಲ್ಲಿರ್ತಕ್ಕಂಥ ಎಲ್ಲೆಲ್ಲಿ ಸಿಗ್ತದ ಅಲ್ಲೆಲ್ಲಿ ಏನ್ ಮಾಡ್ತಿದ್ರು ಅಂದ್ರ ಹೋಗ್ರಿ ಅವುಗಳನ್ನ ತಗೊಂಡ್ರಿ ತಿಂದು ಅದೇ ರೀತಿ ಅಲೆಮಾರಿ ಜೀವನವನ್ನ ನಡ್ಸ್ಕೊಂಡು ಹೋಗ್ತಾ ಇದ್ರು. ನೀವ್ ಅನ್ಬೋದ್ರಿ ಹಾಗಾದ್ರೆ ಇವರಿಗೆ ಬೇಟೆ ಆಡೋದು ಗೊತ್ತಿತ್ತು ಏನಿಲ್ಲ ಅಂತ ಹೇಳ್ಬಿಟ್ರಿ. ಆದ್ರೆ ಬೇಟೆ ಆಡೋದು ಗೊತ್ತಿತ್ತು, ಆದ್ರೆ ಯಾವಾಗ ಗೊತ್ತಿತ್ತು ಅಂತ ಹೇಳಿ ನಾವು ನೋಡಿದ್ವಿ ಅಂತಂದ್ರ ಅದು ರೀ ಹಳೆ ಶಿಲಾಯುಗದ ಅಂತ್ಯದಲ್ಲಿ ಅವಾಗ ಗೊತ್ತಾಯ್ತ್ರಿ. ಹಳೆ ಶಿಲಾಯುಗದ ಅಂತ್ಯದಲ್ಲಿ ಅಂದ್ರೆ ಮಧ್ಯ ಶಿಲಾಯುಗಕ್ಕೆ ರೀ ಕಾಲಿಡೋಕ್ಕಿಂತ ಮೊದಲು ಏನದಂತಂದ್ರ ಅವಾಗ ಗೊತ್ತಾಯ್ತ್ರಿ ಅವರಿಗೆ. ಅವಾಗ ಬೇಟೆ ಆಡ್ತಕ್ಕಂಥದ್ರಿ ಅವಾಗ ನಡ್ಕೊಂಡು ಪರಿಚಯ ಆಯ್ತ್ರಿ. ಇಲ್ಲಿ ಗೆಡ್ಡೆ ಗೆಣಸುಗಳಾಗಿರ್ಬೋದ್ರಿ, ಇನ್ನು ಮರದ ತೊಗಟೆಗಳಾಗಿರ್ಬೋದು, ಅಥವಾ ರೀ ಪ್ರಾಣಿಗಳ ಚರ್ಮವನ್ನ ಸುಲಿಲಿಕ್ಕೆ ಯಾವ ಉಪಕರಣಗಳನ್ನ ಬಳಸ್ತಾ ಇದ್ರು ಅಂತ ನೋಡಿದ್ವಿ ಅಂತಂದ್ರ ಕಲ್ರಿ, ಶಿಲೆ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಜಾಸ್ತಿ ನೋಡ್ರಿ ಇಲ್ಲಿ ಶಿಲೆ ಅಂತ ಹೇಳ್ಬಿಟ್ಟು ಇದ್ದಿದ್ದು ಅವ್ರಿಗೆ ಪ್ರಾರಂಭದಲ್ಲೇ ರೀ ಅವ್ರ ಏನದ ಕಬ್ಬಣವನ್ನ ತಗೊಂಡ್ಬಿಟ್ಟು ಆ ರೀತಿ ಅಂತ ಹೇಳಿ ಬಳಕೆ ಮಾಡಿದ್ದಿಲ್ಲ. ಅವಾಗ ಇರ್ತಕ್ಕಂಥ ಶಿಲೆಗಳು, ಆ ಬೆಣಚು ಕಲ್ಲುಗಳಂತ ಹೇಳಿ ಕರಿತಾ ಇರ್ತೀವಿ. ಇದ್ರ ಬಗ್ಗೆನೂ ಕೂಡ ಪ್ರಶ್ನೆ ಬರ್ಬೋದು ನೋಡ್ರಿ. ಬೆಣಚು ಕಲ್ಲುಗಳು ಅವ್ರು ಬಳಕೆ ಮಾಡ್ತಾ ಇದ್ರು. ಈ ರೀತಿ ಏನದಂತಂದ್ರ ಆ ಕಲ್ಲುಗಳನ್ನ ತಗೊಂಡ್ಬಿಟ್ಟು ಈ ರೀತಿ ಚೂಪಾಗಿರ್ತಕ್ಕಂಥದ್ದನ್ನ ಮಾಡ್ಬಿಟ್ರಿ. ಅವಾಗ ಏನ್ ಮಾಡ್ತಿದ್ರು ಅಂದ್ರ ಅವುಗಳ ರೀ ಬೇಟೆ ಆಡೋ ಸಲುವಾಗಿ ಆಗಿರ್ಬೋದು, ಗೆಡ್ಡೆ ಗೆಣಸುಗಳಾಗಿರ್ಬೋದು, ಅಥವಾ ಮರದ ಬೇರುಗಳು ಕಟ್ ಮಾಡ್ಲಿಕ್ಕೆ ಆಗಿರ್ಬೋದು, ಮರದ ತೊಗಟೆಗಳನ್ನ ಸುಲ್ಲಿಕ್ಕಾಗಿರ್ಬೋದು, ಅಥವಾ ಎಲೆಗಳನ್ನ ಕಟ್ ಮಾಡೋದಕ್ಕಾಗಿರ್ಬೋದು. ಈ ರೀತಿ ಏನದ ಅಂತಂದ್ರ ಅವ್ರ ಉಪಕರಣಗಳನ್ನ ಬಳಸ್ತಾ ಇದ್ರು. ಇವೆಲ್ಲ ಎದ್ರ ಸಲುವಾಗಿ ಅಂತೇಳಿ ನೋಡಿದ್ವಿ ಅಂತಂದ್ರ ಆ ಮರದ ತೊಗಟೆ ಮತ್ತೆ ಎಲೆಗಳ್ರಿ ತಮ್ಮ ಹೊದಿಕೆಗಳಾಗಿ ಮಾಡ್ಕೊಂಡಿದ್ರು ಅವರು. ಇದನ್ನು ಕೂಡ ಪ್ರಶ್ನೆಯನ್ನ ಬರ್ಬೋದು ನೋಡ್ರಿ. ಅವರಿಗೆ ಬೇಟೆ ಆಡೋದ್ರ ಬಗ್ಗೆ ಹೇಳೋದಲ್ರಿ, ಬೇಟೆ ಆಡೋದ್ರ ಬಗ್ಗೆ ಪರಿಚಯ ಇತ್ತು. ಯಾವಾಗಿತ್ತು ಅಂತ ಹೇಳಿ ನೋಡಿದ್ವಿ ಅಂತಂದ್ರ ಅದು ಹಳೆ ಶಿಲಾಯುಗದ ಅಂತ್ಯದಲ್ಲಿ ಅವರಿಗೆ ಪರಿಚಯ ಆಯ್ತ್ರಿ. ಅದಕ್ಕಿಂತ ಮೊದಲು ಅವ್ರು ನೋಡಿದ್ವಿ ಅಂತಂದ್ರ ಬರೀ ಸಸ್ಯಾಹಾರಿಗಳ ಟೈಪ್ ನಲ್ಲಿ ಅಲ್ಲಿ ಬದುಕ್ತಾ ಇದ್ರು, ಗೆಡ್ಡೆ ಗೆಣಸುಗಳದು ತಿಂದ್ಬಿಟ್ಟು ಬದುಕ್ತಾ ಇದ್ರು. ಅದ್ರ ಮುಂದ್ರಿ ಮೀನ್ ಹಿಡಿತಕ್ಕಂಥದ್ದಾಗಿರ್ಬೋದು. ಅದಾದ ನಂತರ ರೀ ಪ್ರಾಣಿಗಳನ್ನ ನೋಡ್ರಿ, ಇರ್ತಕ್ಕಂತಹ ಪ್ರಾಣಿಗಳನ್ನ ಅಲ್ಲಿ ಬೇಟೆ ಆಡ್ತಾ ಇದ್ರು. ಇದೇನದಂತಂದ್ರೆ ಹಳೆ ಶಿಲಾಯುಗದಲ್ಲಿ ಕಂಡು ಬರ್ತಕ್ಕಂಥದ್ದು. ಮರದ ತೊಗಟೆಗಳಾಗಿರ್ಬೋದು ಮತ್ತೆ ಎಲೆಗಳಾಗಿರ್ಬೋದು. ಅದನ್ನು ಕೂಡ ಏನ್ ಮಾಡಿದ್ರು ಅಂತಂದ್ರೆ ತಮಗೇನದ ಇರ್ತಕ್ಕಂಥ ಹೊದಿಕೆಗಳನ್ನಾಗಿ ನೋಡ್ರಿ, ಹೊದಿಕೆಗಳಾಗಿ ಬಳಕೆಯನ್ನ ಮಾಡ್ತಾ ಇದ್ರು. ಅಂದ್ರ ಅವ್ರಿಗ್ರಿ ಇನ್ನ ಒಂದು ಬೆಂಕಿಯ ಬಗ್ಗೆನೂ ಕೂಡ ರೀ ಮುಂದೆ ಈ ಟೈಮ್ನಲ್ಲೇ ಪರಿಚಯ ಆಗಿದ್ದು ಹಳೆ ಶಿಲಾಯುಗದಲ್ಲೇ ನೋಡ್ರಿ. ಇದನ್ನು ಕೂಡ ಕೇಳ್ಬೋದು ನೋಡ್ರಿ ನಿಮಗೆ ಪ್ರಶ್ನೆ ರೀ, ಬೆಂಕಿಯ ಬಗ್ಗೆ ಅವ್ರು ಯಾವಾಗ ತಿಳ್ಕೊಂಡಿದ್ರು ಅಂತ ಹೇಳ್ಬಿಟ್ಟು, ಯಾವ ಕಾಲದಲ್ಲಿ ಯಾವ ಹಂತದಲ್ಲಿ ತಿಳ್ಕೊಂಡಿದ್ರು ಅಂತ ಹೇಳ್ಬಿಟ್ಟು, ಏನ್ ಮಧ್ಯ ಶಿಲಾಯುಗದಲ್ಲೋ ಅಥವಾ ನವ ಶಿಲಾಯುಗದಲ್ಲೋ ಅಥವಾ ಹಳೆ ಶಿಲಾಯುಗದಲ್ಲೋ ಅಂತ ಹೇಳ್ಬಿಟ್ರಿ. ಪ್ರಾಣಿಗಳ ಬೇಟೆ ಆಡೋದನ್ನು ಕೂಡ ಯಾವಾಗ ಪರಿಚಯ ಆಯ್ತು ಅಂತ ಹೇಳ್ಬಿಟ್ಟು ಈ ರೀತಿ ಪ್ರಶ್ನೆಗಳು ಬರ್ಬೋದು. ಹಾಗಾಗಿ ಮರದ ತೊಗಟೆಗಳಾಗಿರ್ಬೋದು, ಎಲೆಗಳಾಗಿರ್ಬೋದು, ಯಾವುದಕ್ಕೆ ಅವ್ರು ಬಳಸ್ತಾ ಇದ್ರು ಅಂತ ಕೂಡ ರೀ ಪ್ರಶ್ನೆಯಲ್ಲಿ ಬರ್ಬೋದು ನೋಡ್ರಿ. ಬಟ್ ಆ ಟೈಪ್ನಲ್ಲಿ ಬಂದ್ರೆ ಆರಾಮ್ನಾಗ ನೀವು ಬರಿಬೋದು. ಇಲ್ಲಿ ಬೆಂಕಿಯ ಬಗ್ಗೆನೂ ಕೂಡ ಪರಿಚಯ ಇತ್ತು. ಮರದ ಎಲೆಗಳು ಅಥವಾ ತೊಗಟೆಗಳು ಅವ್ರು ಏನ್ ಮಾಡ್ತಾ ಇದ್ರು ಅಂದ್ರೆ ಹೊದಿಕೆಗಳ ಟೈಪ್ನಲ್ಲಿ ಅಲ್ಲಿಂದ ಬಳಕೆಯನ್ನ ಮಾಡ್ತಾ ಇದ್ರು. ಅದು ಅಷ್ಟೇ ಅಲ್ಲದೆ ಇನ್ನು ಇವ್ರಿ ಆಹಾರದ ಸೇವನೆ ಅಂತೂ ಆಯ್ತು, ಯಾವ್ಯಾವ ವಸ್ತುಗಳ ಬಳಕೆ ಮಾಡ್ತಿದ್ರು ಆಯ್ತು ರೀ, ಬೆಣಚು ಕಲ್ಲುಗಳ ಬಗ್ಗೆನೂ ಕೂಡ ಬಳಕೆಯನ್ನ ಮಾಡ್ತಾ ಇದ್ರು. ಇನ್ನ ಇವ್ರಿ ವಾಸ ಎಲ್ಲೆಲ್ಲಿ ಮಾಡ್ತಾ ಇದ್ರು, ಇವ್ರು ಇರ್ತಕ್ಕಂತಹ ಸ್ಥಳಗಳು ಯಾವ್ಯಾವ ಎಲ್ಲೆಲ್ಲಿ ಕಂಡು ಬಂದವ, ಯಾವ್ಯಾವ ಪ್ರದೇಶದಲ್ಲಿ ಅಂತ ಹೇಳಿ ನಾವು ನೋಡಿದೆವು ಅಂತಂದ್ರ ಅವಾಗ್ರಿ ಹಳೆ ಶಿಲಾಯುಗ ಅಂತ ಹೇಳ್ಬಿಟ್ಟು ಈ ಕಲರ್ನಲ್ಲಿ ಇರ್ತಕ್ಕಂಥದ್ದು ನೋಡ್ರಿ, ಮ್ಯಾಪ್ನಲ್ಲಿ ನೋಡ್ರಿ ಹಳೆ ಶಿಲಾಯುಗದಲ್ಲಿ ಇರ್ತಕ್ಕಂಥದ್ದು. ಅದು ನೋಡಿದ್ವಿ ಅಂತಂದ್ರ ಇಲ್ಲ ಅದ ನೋಡ್ರಿ ಫಸ್ಟ್ ಒನ್ ಇಲ್ಲಿ ಬಿಂಬೆಟ್ಕ ಅಂತಕ್ಕಂಥದ್ನು ಕೂಡ ಎರಡು ಕಡೆನೂ ಕೂಡ ಕೊಟ್ಟಿದ್ದ. ಇಲ್ಲಿ ಮಧ್ಯ ಶಿಲಾಯುಗದಲ್ಲೂ ಕೂಡ ಕೊಟ್ಟಿದ್ದಾರೆ, ಅದಾದ ನಂತರ ಹಳೆ ಶಿಲಾಯುಗದಲ್ಲೂ ಕೂಡ ಕೊಟ್ಟಿದ್ದ. ಅದಾದ ನಂತರ ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂಥದ್ರಿ ಹುಣಸಿಗೆ ಆಗಿರ್ಬೋದು ನೋಡ್ರಿ, ಹುಣಸಿಗೆ ಆಗಿರ್ಬೋದು, ಆಂಧ್ರ ಪ್ರದೇಶದಲ್ಲಿ ಇರ್ತಕ್ಕಂಥ ಅಮರಾವತಿ ಆಗಿರ್ಬೋದು, ಅದಾದ ನಂತರ ಕರ್ನೂಲ್ ರೀ ಆಂಧ್ರ ಪ್ರದೇಶದಲ್ಲಿ ಇರ್ತಕ್ಕಂಥ ಕರ್ನೂಲ್ ಆಗಿರ್ಬೋದು, ಅದಾದ ನಂತರ ತಮಿಳ್ನಾಡಿನಲ್ಲಿ ಇರ್ತಕ್ಕಂತಹ ಅತಿರಾಮ್ ಪಕ್ಕಂ ಅಂತೇಳಿ ಕರಿತೀವಿ. ಈ ಸ್ಥಳಗಳಲ್ಲಿ ಏನದ ಅಂತಂದ್ರ ಹಳೆ ಶಿಲಾಯುಗದ ಜನರು ವಾಸ ಆಗಿರ್ತಕ್ಕಂಥ ಸ್ಥಳಗಳು ಸಿಕ್ಕಿರ್ತಕ್ಕಂಥದ್ದು ನಮಗ್ರಿ. ಇನ್ನ ಇಷ್ಟಕ್ಕಿಷ್ಟೂ ಕೂಡ ರೀ ಸ್ವಲ್ಪ ಕೆಲವೊಂದು ಪಾಯಿಂಟ್ಸ್ಗಳ ಬಗ್ಗೆನೂ ಕೂಡ ರೀ ಮುಂದೆ ಪ್ರಶ್ನೆ ಬರ್ಬೋದ್ರಿ. ಇಲ್ಲಿ G P S T R ಆಗಿರ್ಬೋದು ಅಥವಾ H S T R ಆಗಿರ್ಬೋದು ಅಥವಾ T E ಟಿಗೆ ಆಗಿರ್ಬೋದು, ಟೋಟಲ್ ಇನ್ನೇ ಇಷ್ಟಕ್ಕೂ ಕೂಡ ಕವರ್ ಆಗಪ್ಲೆ ರೀ. ಇಷ್ಟು ಕೂಡ ಇದು ಹಳೆ ಶಿಲಾಯುಗದ ಬಗ್ಗೆ ಹೇಳಿದ್ದೀನಿ, ಯಾವದನ್ನೂ ಕೂಡ ಜಾಸ್ತಿ ಮಿಸ್ ಮಾಡಿಲ್ಲ. ಇನ್ನು ನೆಕ್ಸ್ಟ್ ಕ್ಲಾಸ್ನಲ್ಲಿ ನೋಡಿದ್ವಿ ಅಂತಂದ್ರ ಅವಾಗ ರೀ ಮಧ್ಯ ಶಿಲಾಯುಗದ ಬಗ್ಗೆ ನೋಡಮಂತ್ರಿ. ಇದು ರೀ ವಿಡಿಯೋ ಯಾರಾದ್ರೂ ಫಸ್ಟ್ ಟೈಮ್ ನೋಡ್ಲಿಕತ್ತಿದ್ರಿ, ಉಳ್ದಿದ್ ನೋಡಿದ್ದಿಲ್ಲ ಅಂತಂದ್ರೂ ಕೂಡ ರೀ ಭಾಳಷ್ಟು ಇಂದ ಎಷ್ಟು ವಿಡಿಯೋಗಳು ಇಲ್ಲಿ ತನಕನೂ ಕೂಡ ರೀ ಟಿ ಇ ಟಿಗೆ G P S T R H S T R ಬೇರೆ ಬೇರೆ ಪೋಸ್ಟಿಗೆ ಹೆಲ್ಪ್ ಆಗಪ್ಲೆ ರೀ. ಕೆಲವೊಂದು ಟ್ರಿಕ್ಸ್ಗಳ ಮೇಲೂ ಕೂಡ ರೀ ವಿಡಿಯೋಗಳು ಮಾಡಿದ್ದ, ಆ ವಿಡಿಯೋದ ಇಷ್ಟು ಕೂಡ ಲಿಂಕ್ಗಳನ್ನು ಕೊಟ್ಟಿರ್ತೀನಿ, ಆ ವಿಡಿಯೋನು ಕೂಡ ನೋಡ್ರಿ, ನಿಮಗೂ ಕೂಡ ಹೆಲ್ಪ್ ಆಗ್ತಂತ ಹೇಳ್ತಾರೆ. ವಿಡಿಯೋನ ಮುಗಿಸ್ತೀನಿ, ನಮಸ್ಕಾರ.